ನಮ್ಮ ಶರಣ ಪರಂಪರೆಯಲ್ಲಿ ಸೇರಿರ್ತಕ್ಕಂಥ ಹೆಣ್ಮಗಳು, ಮಂಡ್ಯದಲ್ಲಿ ಹುಟ್ಟಿದವರು. ಆದ್ರೆ ಅವ್ರು ಮಾಡಿದ ಸಾಧನೆ ಎಷ್ಟು ದೊಡ್ಡದು ಅಂತ ಹೇಳಿದ್ರೆ, ಏಷ್ಯಾದಲ್ಲೇ ಎರಡನೇ ಅತಿ ದೊಡ್ಡ ಏರ್ ಆಂಬ್ಯುಲೆನ್ಸ್ ಕಂಪನಿಯನ್ನು ಮಾಡಿದವರು.
Air ambulance.
ನಾಡಿನ ಪ್ರಮುಖ ಪೀಠಗಳ 7 ಜನ ಜಗದ್ಗುರು ದಯಮಾಡಿಸ್ತಾರೆ ಅನ್ನೋದು ಇದು ಕೂಡ ಒಂದು ಬಹಳ ವಿಶೇಷ ಅಂತ ಅನ್ನಿಸ್ತು. ಈ ಎಲ್ಲ ವಿಶೇಷತೆಗಳು ಸೇರ್ಕೊಂಡು ಆ ಕಾರ್ಯಕ್ರಮ ಅದ್ದೂರಿಯಾಗಿ ಅರ್ಥಪೂರ್ಣವಾಗಿ ನಡೀತು. ನಮಗೊಂದು ತೃಪ್ತಿ ಏನಪ್ಪಾ ಅಂತ ಹೇಳಿದ್ರೆ, ಜಯಚಂದ್ರಶೇಖರ ಸ್ವಾಮಿಗಳವರ ಸಂಕಲ್ಪ ಶಕ್ತಿ ಈಗ ನಿಧಾನಕ್ಕೆ ಸಾಕಾರಗೊಳ್ತಾ ಇದೆ ಅನ್ನುವಂಥದ್ದು ನಮಗೆ ತೃಪ್ತಿ ಇದೆ. ಮುಂದೆ ನಾವು ಶೈಕ್ಷಣಿಕವಾದಂತ ಸಾಕಷ್ಟು ಸೇವೆಯನ್ನು ಮಾಡಬೇಕಾಗಿದೆ. ಅದರಲ್ಲೂ ಶಿಕ್ಷಣ ಅನ್ನುವಂಥದ್ದು, ನಾವು ಮಾಡಿಕೊಡುವಂಥ ಶಿಕ್ಷಣ ಅನ್ನುವಂಥದ್ದು ಇಲ್ಲಿನ ಬಡ ಮತ್ತು ಮಧ್ಯಮ ವರ್ಗದ, ಕೆಳ ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಗೆ ಬದುಕನ್ನ ಕಟ್ಟಿಕೊಳ್ಳೋಕೆ ಅವಕಾಶ ಮಾಡುವಂತ ಶಿಕ್ಷಣ ಕೊಡಬೇಕು ಅನ್ನುವಂಥ ಕನಸುಗಳಿದಾವೆ.
ಬುದ್ಧಿ, ಇಷ್ಟೊತ್ತು ನಾವು ಬಸವ ತತ್ವ ಪೀಠದ ಬಗ್ಗೆ ನಾವು ಪುತ್ಥಳಿ ಹತ್ರ ಅಷ್ಟೊತ್ತು ಇಲ್ಲಿನ ನಿಮ್ಮ ಒಂದು 5 ವರ್ಷದ ಒಂದು ನಂಟನ್ನ ನಾವು ಹಂಚ್ಕೊಂಡು ನಿಮ್ಮಿಂದ ನಾವು ಪಡೆದ್ವಿ.
ಹ್ಮ್ ಹ್ಮ್
ಹಾಗಾಗಿ ಈಗ ನಮ್ಮ ಸಂದರ್ಶನದ ಅಂತಿಮ ಘಟ್ಟದಲ್ಲಿ ನಾವು ಹೊಸ ಸೆಗ್ಮೆಂಟ್ ಇದೆ, ಅಂದ್ರೆ ಪಿಕ್ಚರ್ ಮೇಲೆ ಒಂದು ಪೀಠಿಕೆ ಅಂತ.
ಹ್ಮ್
ಸೊ ನಾವು ಕೆಲವು ಪಿಕ್ಚರ್ಸ್ ತೋರಿಸ್ತೀವಿ. ಯೂಶಲಿ ನಾವು ಬೇರೆ ಗೆಸ್ಟ್ಗಳಿಗೆಲ್ಲ ಹೀಗೆ ಪೀಠಿಕೆ ಕೊಡಿ ಅಂತೆ, ಬಟ್ ನೀವು ನಿಮ್ಮ ಅನಿಸಿಕೆಗಳ ಚಿತ್ರದ ಬಗ್ಗೆ ಹೇಳ್ಬೋದು.
ಹ್ಮ್ ಹ್ಮ್
ಸೊ ನಾನು ಒಂದು 6-7 ಚಿತ್ರ ತೋರಿಸ್ತೀನಿ. ಸೊ ಅದ್ರಲ್ಲಿ ನಿಮ್ಮ ಅನಿಸಿಕೆಗಳು, ಆ ವ್ಯಕ್ತಿ ಇರ್ಬೋದು, ಜಾಗ ಇರ್ಬೋದು, ಆ ತರದ ಒಂದು ವಿಚಾರಗಳು.
ಹ್ಮ್ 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 ಆಗ್ಬೋದು, ತೊಂದರೆ ಇಲ್ಲ.
ಹಂಗಾದ್ರೆ ರೆಡಿನಾ ಬುದ್ಧಿ?
ನಿಮ್ಮ ಹ್ಮ್
ಸೊ ಪಿಕ್ಚರ್ ಮೇಲ್ ಒಂದ್ ಪೀಠಿಕೆ. ನಾನೀಗ ಪಿಕ್ಚರ್ ತೋರಿಸ್ತೀನಿ, ಅವ್ರ ಹೆಸರು ಹೇಳಿ ನೀವು ಕ್ಯಾಮ್ರಾಗೆ ಹೇಳ್ಬೋದು ಬುದ್ಧಿ.
ಹ್ಮ್ ಹ್ಮ್
ಸೊ ಮೊದಲನೇ ಚಿತ್ರ.
ನಡೆದಾಡುವ ದೇವರು, ಕರ್ನಾಟಕ ರತ್ನ, ತ್ರಿವಿಧ ದಾಸೋಹಿ, ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪೂಜ್ಯ ಶಿವಕುಮಾರ್ ಮಹಾಸ್ವಾಮಿಗಳು. ಬಹುಶಃ ಶರಣ ಪರಂಪರೆಯ ತ್ರಿವಿಧ ದಾಸೋಹವನ್ನೇ ಉಸಿರಾಗಿಸಿಕೊಂಡು ಅತ್ಯಂತ ಶ್ರದ್ಧೆಯಿಂದ ಅದನ್ನು ತನ್ನ ಕಡೆಯ ಉಸಿರಿರುವವರೆಗೂ ಕೂಡ ಪಾಲನೆ ಮಾಡ್ಕೊಂಡು ಬಂದಂಥ ಅಪರೂಪದ ಯತಿವರ್ಯರು. ಇವತ್ತಿನ ಕಾಲಘಟ್ಟದಲ್ಲಿ ತ್ರಿವಿಧ ದಾಸೋಹ ಅಂತ ಹೇಳಿದರೆ ತಕ್ಷಣ ನೆನಪಾಗೋದು ಸಿದ್ಧಗಂಗೆಯ ಶಿವಕುಮಾರ ಮಹಾಸ್ವಾಮಿಗಳವರು. ಅವ್ರ ಬಗ್ಗೆ ಅವರು ಲಿಂಗೈಕ್ಯ ಆದಂಥ ಸಂದರ್ಭದಲ್ಲಿ ಒಂದು ಮಾತು ಹೇಳಿದ್ದೆ ನಾನು. ಶಿವಕುಮಾರ ಸ್ವಾಮಿಗಳು ನೆಲ ನೋಡ್ತಾ ನಡೀತಾ ಇದ್ರು, ಆದರೆ ಮುಗಿಲತ್ರಕ್ಕೆ ಬೆಳೆದ್ರು. ನೆಲ ನೋಡ್ತಾ ನಡೆದ್ರು, ಮುಗಿಲತ್ರಕ್ಕೆ ಬೆಳೆದ್ರು. ಹಾಗೆ ಬೆಳಿಬೇಕಾದ್ರೆ ಕೆಳಗೆ ಬಿದ್ದವ್ರನ್ನೆಲ್ಲ ತಮ್ಮ ಹೆಗಲ ಮೇಲೆ ಕುಂದ್ರಿಸ್ಕೊಂಡಿದ್ರು ಅಂತ. ಆ ಥರದಲ್ಲಿ ಒಂದು ಅಪರೂಪದ ಸಾಧನೆಯನ್ನು ಮಾಡಿದಂಥವ್ರು. ಶಿಕ್ಷಣದ ಮೂಲಕವಾಗಿ ಸಾಕಷ್ಟು ಜನ ಬಡ ವಿದ್ಯಾರ್ಥಿಗಳ ಬದುಕನ್ನು ರೂಪಿಸಿರ್ತಕ್ಕಂಥ ಒಂದು ವಿಶೇಷ ಚೇತನ. ಹಾಗಾಗಿ ತ್ರಿವಿಧ ದಾಸೋಹಕ್ಕೆ ಅನ್ವರ್ಥ ಯಾವುದು ಅಂತೇಳಿ ಇವತ್ತಿನ ಕಾಲಘಟ್ಟದಲ್ಲಿ ನಾವು ವಿಚಾರ ಮಾಡಿದರೆ ಶಿವಕುಮಾರ ಸ್ವಾಮಿಗಳೇ ಅನ್ನುವಂಥ ಒಂದು ಮಾತು ಯಾರ ಬಾಯಲ್ಲಾದ್ರೂ ಕೂಡ ಬರುವಂಗೆ, ಮತ್ತು ಜಾತ್ಯತೀತವಾಗಿ ಪಂಥಾತೀತವಾಗಿ ತ್ರಿವಿಧ ದಾಸೋಹದ ಮೌಲ್ಯಗಳನ್ನು ಪ್ರಸ್ತಾಪ ಮಾಡಬೇಕಾದ್ರೆ ಪ್ರಸ್ತಾಪಿಸಲೇಬೇಕಾಗಿರ್ತಕ್ಕಂಥ ಒಂದು ಹೆಸರು ಶಿವಕುಮಾರ ಸ್ವಾಮಿಗಳವರು. ಅವ್ರ ಬಗ್ಗೆ ಭಾಳ ಹೇಳ್ಬೋದು, ಸಾಕಷ್ಟು.
ಅದ್ಭುತ, ತುಂಬಾ ನಿಜ ಬುದ್ಧಿ. ಈಗ ನಮ್ಮ ಎರಡನೇ ಚಿತ್ರ.
ಶ್ರೀ ತರಳಬಾಳು ಜಗದ್ಗುರು ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ ಶ್ರೀ ತರಳಬಾಳು ಜಗದ್ಗುರು 1108 ಶ್ರೀ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರು. ಬಹುಶಃ ನಮ್ಮ ನಾಡಿನ ಸ್ವಾಮಿಗಳಲ್ಲೇ ಅತ್ಯಂತ ವಿದ್ವತ್ಪೂರ್ಣ ಸ್ವಾಮಿಗಳು ಮತ್ತು ರೈತ ಪರವಾಗಿ ಅತಿ ಹೆಚ್ಚು ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂಥ ಸ್ವಾಮಿಗಳು. ಯಾವುದೇ ವಿಷಯವನ್ನು ಕೂಡ ಅತ್ಯಂತ ಸ್ಪಷ್ಟವಾಗಿ ಪ್ರತಿಪಾದನೆ ಮಾಡ್ತಾ ಧರ್ಮ, ಆಧ್ಯಾತ್ಮ ಮತ್ತು ಸಾಮಾಜಿಕ ಮೌಲ್ಯಗಳನ್ನು, ನೈತಿಕ ಮೌಲ್ಯಗಳನ್ನು ಜನರಿಗೆ ಅತ್ಯಂತ ಸರಳವಾಗಿ ತಿಳಿಸಿಕೊಡುವಂಥ ಒಂದು ಲೇಖನ ಸಿದ್ಧಿಯನ್ನು ಪಡ್ಕೊಂಡಿರ್ತಕ್ಕಂಥ ಸ್ವಾಮಿಗಳವರು. ವಿಶೇಷವಾಗಿ ನಾಡಿನ ರೈತರಿಗೆ ನೀರನ್ನು, ಕೆರೆಗಳಿಗೆ ನೀರನ್ನು ತುಂಬಿಸುವಂಥ ಒಂದು ಕಾರ್ಯದಲ್ಲಿ ಸರ್ಕಾರಗಳ ಜೊತೆ, ಯಾವುದೇ ಪಕ್ಷದ ಸರ್ಕಾರ ಇರ್ಬೋದು, ಆಯಾ ಸರ್ಕಾರಗಳ ಜೊತೆಯಲ್ಲಿ ಒಂದು ಸಂವಹನವನ್ನು ಸಾಧಿಸಿ ಆ ನೀರು ತುಂಬಿಸುವಂಥ ಕಾರ್ಯವನ್ನು ಆಗು ಮಾಡ್ತಕ್ಕಂಥ ನಿಟ್ಟಿನೊಳಗೆ ಬಹಳ ದೊಡ್ಡ ಶ್ರಮವನ್ನು ಹಾಕಿ ಆಧುನಿಕ ಭಗೀರಥ ಅಂತೇಳಿ ಹೆಸರು ಪಡ್ಕೊಂಡಿರ್ತಕ್ಕಂಥವ್ರು. ತುಂಬ ದೇಶ ವಿದೇಶಗಳಲ್ಲೆಲ್ಲ ಈ ಶರಣ ಪರಂಪರೆಯನ್ನು ಪ್ರಚಾರ ಮಾಡುವಂಥ ಹಿನ್ನೆಲೆ ಒಳಗೆ ಸಾಕಷ್ಟು ಶ್ರಮವನ್ನು ಹಾಕ್ತಾ ಇರುವಂಥವ್ರು. ಮತ್ತು ಆಧುನಿಕವಾಗಿರ್ತಕ್ಕಂಥ ತಂತ್ರಜ್ಞಾನವನ್ನು, ಜಾಲತಾಣವನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಬಳಸಿಕೊಂಡು ವಚನಗಳನ್ನು ಅಂತರ್ಜಾಲದಲ್ಲಿ ಅಳವಡಿಸೋದ್ರ ಮೂಲಕವಾಗಿ ವಚನಗಳ ಒಂದು ಸಮಗ್ರ ಅಧ್ಯಯನಕ್ಕೆ ವೇದಿಕೆಯನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥವ್ರು. ಹೀಗೆ ಸಾಕಷ್ಟು ಮತ್ತು ಹಿರಿಯ ಗುರುಗಳಾದಂಥ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಸ್ಥಾಪನೆ ಮಾಡಿರ್ತಕ್ಕಂಥ ಸಂಸ್ಥೆಗಳನ್ನು ನಡೆಸಿಕೊಳ್ತಾ ಇವತ್ತು ತರಳಬಾಳು ಬೃಹನ್ಮಠ ಇರ್ತಕ್ಕಂಥ ಸಿರಿಗೆರೆನಲ್ಲಿ ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಅನ್ನ, ಅಕ್ಷರ ಮತ್ತು ಶಿಕ್ಷಣ ದಾಸೋಹವನ್ನು ನೀಡ್ತಾ ಬಂದಿರತಕ್ಕಂಥವ್ರು.
ಓಕೆ ಬುದ್ಧಿ, ಮೂರನೇ ಚಿತ್ರ.
ಶ್ರೀ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು, ಸುತ್ತೂರು ಮಹಾಸಂಸ್ಥಾನ. ಬಹುಶಃ ಸೌಜನ್ಯತೆಗೆ ಒಂದು ರೂಪ ಏನಾದರೂ ಇದ್ದರೆ ಅದು ಸುತ್ತೂರು ಜಗದ್ಗುರುಗಳು ಅಂತೇಳಿ ತಪ್ಪಾಗಲಿಕ್ಕಿಲ್ಲ. ಆನಂತರದಲ್ಲಿ ಸುತ್ತೂರು ಜಗದ್ಗುರುಗಳು ಒಂದು ರೀತಿಯಲ್ಲಿ ಸಂಯಮದ ಸಾಕಾರ ರೂಪ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಯಾವ ವಿಷಯಕ್ಕೂ ಕೂಡ ಅವರು ಸಂಯಮವನ್ನು ಕಳ್ಕೊಳ್ಳದೇನೆ ಎಲ್ಲರೊಂದಿಗೂ ಕೂಡ ಹಿರಿಯರು ಕಿರಿಯರು ಅಂದೇನೆ ಅತ್ಯಂತ ಸೌಜನ್ಯತೆಯಿಂದ ವರ್ತಿಸುವಂಥ, ಪ್ರತಿಯೊಬ್ಬ ವ್ಯಕ್ತಿಯನ್ನು ಗೌರವಿಸುವಂಥ ಮತ್ತು ಶರಣತತ್ವವನ್ನು ಪ್ರಚಾರ ಮಾಡುವಂಥ ನಿಟ್ಟಿನೊಳಗೆ ಶರಣ ಸಾಹಿತ್ಯ ಪರಿಷತ್ತನ್ನು ಸ್ಥಾಪನೆ, ಹಿರಿಯರ ಗುರುಗಳು ಸ್ಥಾಪನೆ ಮಾಡಿದಂಥ ಶರಣ ಸಾಹಿತ್ಯ ಪರಿಷತ್ತನ್ನು ಅತ್ಯಂತ ಸಮೃದ್ಧವಾಗಿ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಪೂಜ್ಯರು. ಸಾಕಷ್ಟು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ, ಕೃಷಿಗೆ ಸಂಬಂಧಪಟ್ಟಂತೆ ಅವ್ರು ಮಾಡದೇ ಇರುವಂಥ ಕೆಲಸಗಳು ಯಾವುವು ಇಲ್ಲ ಅಂತೇಳಿ ಹೇಳ್ಬೋದು. ಅಷ್ಟು ದೊಡ್ಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ನಾಡಿನ ಒಳಗೆ ಒಂದು ಪರ್ಯಾಯ ಸರ್ಕಾರವೇನೋ ಅನ್ನುವ ರೀತಿಯಲ್ಲಿ ಅವರು ತಮ್ಮ ಸಂಸ್ಥೆಗಳನ್ನು ಬೆಳೆಸ್ಕೊಂಡು ಬಂದಿದ್ದಾರೆ. ಲಕ್ಷಾಂತರ ಜನ ವಿದ್ಯಾರ್ಥಿಗಳಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ದೇಶ ವಿದೇಶಗಳಲ್ಲೆಲ್ಲ ನಮ್ಮ ಈ ಒಂದು ಶರಣ ಪರಂಪರೆಯ ಒಂದು ಪಸರಿಸೋದರ ಜೊತೆ ಜೊತೆಯಲ್ಲಿ ಈ ಒಂದು ಶರಣ ಪರಂಪರೆಯ ಶೈಕ್ಷಣಿಕ ಸೇವೆಯನ್ನು ಕೂಡ ಮಾಡ್ಕೊಂಡು ಬರ್ತಾ ಇರುವಂಥದ್ದು ಪೂಜ್ಯರ ಹೆಗ್ಗಳಿಕೆ. ಮತ್ತೆ ಸ್ವತಃ ವಿದ್ವಾಂಸರು ಕೂಡ ಹೌದು, ಹಲವಾರು ಪ್ರಾಚೀನ ಗ್ರಂಥಗಳನ್ನು ಕೂಡ ಅವರು ಸಂಪಾದನೆ ಮಾಡಿದ್ದಾರೆ.
ಅದ್ಭುತ ಬುದ್ಧಿ. ಹಂಗಾರೆ ನಮ್ಮ ನಾಲ್ಕನೇ ಚಿತ್ರ ಬುದ್ಧಿ.
ನಮ್ಮ ಪೂಜ್ಯ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರು, ಶ್ರೀ ತರಳಬಾಳು ಜಗದ್ಗುರು ಶಾಖಾಮಠ ಸಾಣೆಹಳ್ಳಿ. ಬಹುಶಃ ಅವರನ್ನ ರಂಗಜಂಗಮರು ಅಂತ ಹೇಳ್ಬೋದು. ಅದು ಸಹಜವಾಗಿ ರಂಗಜಂಗಮರು ಅಂತಲೇ ಕರೀತಾರೆ. ಸಾಮಾನ್ಯವಾಗಿ ಪೂಜ್ಯರು ಪೀಠಾರೋಹಣ ಮಾಡಿ ಹತ್ತತ್ರ ಒಂದು 50 ವರ್ಷ ಆಗ್ತಾ ಇರುವಂಥ ಸಂದರ್ಭ, 45 ವರ್ಷಗಳಂತೂ ದಾಟಿದ್ದಾವೆ. ಈ ಸಂದರ್ಭದಲ್ಲಿ ಹಿಂತಿರುಗಿ ನಾವು ನೋಡಿದ್ವಿ ಅಂತ ಹೇಳಿದ್ರೆ, ಒಂದು ಕಾಲದಲ್ಲಿ ಮಠದಲ್ಲಿ ನಾಟಕ ಆಡಿಸೋದು ಅಂದರೆ ಪ್ರಶ್ನೆ ಮಾಡ್ತಿರುವಂಥ ಜನ ಇದ್ದಂಥ ಕಾಲಘಟ್ಟದಲ್ಲಿ ಹಿರಿಯ ಗುರುಗಳಾದಂಥ ಜಗದ್ಗುರು ತರಳಬಾಳು ಜಗದ್ಗುರು ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಒಂದು ಮಾರ್ಗದಲ್ಲಿ ನಡೀತಾ ನಡೀತಾ ರಂಗಭೂಮಿಯನ್ನೇ ತಮ್ಮ ಕಾರ್ಯಕ್ಷೇತ್ರವನ್ನಾಗಿಸಿಕೊಂಡು ರಂಗದ ಮೂಲಕವಾಗಿ ಸಮಾಜದೊಳಗೆ ಶರಣತತ್ವ ಪ್ರಚಾರ ಮಾಡುವಂಥ ನಿಟ್ಟಿನೊಳಗೆ ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಿರುವಂಥ ಪೂಜ್ಯರು. ಮತ್ತು ಯಾವುದೇ ಒಂದು ವಿಚಾರವನ್ನಾದರೂ ಕೂಡ ನಿರ್ಭಿಡೆಯಿಂದ ಹೇಳುವಂಥದ್ದು, ಮತ್ತು ಯಾರ ಬಗ್ಗೆನೂ ಕೂಡ ಭಯ ಮತ್ತು ಆತಂಕ ಇಟ್ಟುಕೊಳ್ಳಾರ್ದಂತೆ ಮಾತಾಡುವಂಥ ಒಂದು ವ್ಯಕ್ತಿತ್ವವನ್ನು ರೂಪಿಸಿಕೊಂಡಿರ್ತಕ್ಕಂಥವ್ರು ಸಾಣೆಹಳ್ಳಿ ಶ್ರೀಗಳವರು.
ಬುದ್ಧಿ ನೆಕ್ಸ್ಟ್.
ಸಿದ್ದೇಶ್ವರ ಸ್ವಾಮಿಗಳವರು. ಅವರು ಯಾವುದೇ ಅಭಿದಾನವನ್ನು ಬಯಸ್ದೇನೆ ಮತ್ತು ನಾವೆಲ್ಲ ಸ್ವಾಮಿಗಳು ಧರಿಸುವಂಥ ಯಾವ ಕಾವಿ ಲಾಂಛನವನ್ನು ಧರಿಸಿ ಕಾಷಾಯ ವಸ್ತ್ರವನ್ನು ಧರಿಸ್ದೇನೆ ಇದ್ರೂ ಕೂಡ ಅತ್ಯಂತ ಪ್ರಭಾವಶಾಲಿ ಸ್ವಾಮಿಗಳಾಗಿರ್ತಕ್ಕಂಥವ್ರು. ಜ್ಞಾನದ ಮೇರು ಅಂತೇಳಿ ಏನಾದರೂ ಕರಿಬೇಕು ಅಂತ ಹೇಳಿದ್ರೆ ಸಿದ್ದೇಶ್ವರ ಸ್ವಾಮಿಗಳು ನಾವು ಕರಿಬೇಕು. ಆ ಥರದಲ್ಲಿ ಸಿದ್ದೇಶ್ವರ ಸ್ವಾಮಿಗಳು ದೈಹಿಕವಾಗಿ ಅಂತ್ಯವಾಗಿದ್ದರೂ ಕೂಡ ಅವರ ಪ್ರವಚನಗಳ ಮೂಲಕವಾಗಿ, ಅವರ ಒಂದು ಜ್ಞಾನದ ಪಸರಿಸುವಿಕೆಯ ಮೂಲಕವಾಗಿ ಇವತ್ತಿಗೂ ಕೂಡ ನಮ್ಮ ನಡುವೆ ನಿರಂತರವಾಗಿರ್ತಾರೆ. ಬಹುಶಃ ಒಂದು ಮಾತು ಹೇಳ್ತಾರೆ ಬಸವಣ್ಣ, ಬಾವನ್ನದ ವೃಕ್ಷವು ಊರೊಳಗಿದ್ದಡೇನು ಅಡವಿಯೊಳಗಿದ್ದಡೇನು ಪರಿಮಳ ಒಂದೇ ಕೂಡಲ ಸಂಗಮ ದೇವ ಅಂತ. ಹಾಗೆ ಸಿದ್ದೇಶ್ವರ ಸ್ವಾಮಿಗಳಂಥವರು ಇವತ್ತು ದೇಹ ತ್ಯಾಗ ಮಾಡಿದ್ರು ಕೂಡ ಅವರ ಕೃತಿಗಳ ಮೂಲಕವಾಗಿ ಅವರು ನಮ್ಮ ನಡುವೆ ನಿರಂತರವಾಗಿ ಜೀವಂತವಾಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಬಾವನ್ನದ ವೃಕ್ಷ ಅಂತಂದ್ರೆ ಶ್ರೀಗಂಧದ ಮರ. ಶ್ರೀಗಂಧದ ಮರ ಊರಲ್ಲಿದ್ದರೂ ಕೂಡ ಅಷ್ಟೇ, ಕಾಡಲ್ಲಿದ್ದರೂ ಕೂಡ ಅಷ್ಟೇ, ಪರಿಮಳವನ್ನು ನಿರಂತರವಾಗಿ ಕೊಡ್ತಾ ಇರುತ್ತೆ. ಆ ಥರದಲ್ಲಿ ನಿರಂತರ ಪರಿಮಳವನ್ನು ಕೊಡುವ ಹಾಗೆ ತಮ್ಮ ದೇಹಾಂತ್ಯವಾದ ಮೇಲೂ ಕೂಡ ತಮ್ಮ ಜ್ಞಾನದ ಕಾರಣಕ್ಕಾಗಿಯೇ ಸಮಾಜದ ನಡುವೆ ಜೀವಂತವಾಗಿರ್ತಕ್ಕಂಥವ್ರು ಸಿದ್ದೇಶ್ವರ ಸ್ವಾಮಿಗಳವರು.
ಅದ್ಭುತ ಬುದ್ಧಿ. ಆ ಐದನೇ ಬುದ್ಧಿ.
ಆಯ್ದಕ್ಕಿ ಲಕ್ಕಮ್ಮ ಮತ್ತು ಆಯ್ದಕ್ಕಿ ಮಾರಯ್ಯ. ಬಹುಶಃ ನಮ್ಮ ದುಡಿಮೆಗಿಂತಲೂ ನಮ್ಮ ಶ್ರಮಕ್ಕಿಂತಲೂ ಅದಕ್ಕಿಂತ ಮುಖ್ಯವಾಗಿ ನಮ್ಮ ಅಗತ್ಯಕ್ಕಿಂತಲೂ ಹೆಚ್ಚನ್ನು ಸಂಗ್ರಹಿಸಬಾರದು ಅನ್ನುವಂಥ ಒಂದು ಸಂಗತಿಯನ್ನ ನಿಜ ಬದುಕಿನೊಳಗೆ ಅಳವಡಿಸಿಕೊಂಡು ತೋರಿಸಿರ್ತಕ್ಕಂಥ ಅಪರೂಪದ ಶರಣ ದಂಪತಿಗಳು. ಮತ್ತೆ ಶರಣ ಪರಂಪರೆಗೆ ಕಾಯಕವೇ ಕೈಲಾಸ ಅನ್ನುವಂಥ ನುಡಿಗಟ್ಟನ್ನು ಕೊಟ್ಟಿದ್ದು ಆಯ್ದಕ್ಕಿ ಮಾರಯ್ಯನವರು. ಸಾಮಾನ್ಯವಾಗಿ ಅದನ್ನೆಲ್ಲ ಬಸವಣ್ಣವರು ಕೊಟ್ಟರು ಅಂತ ಹೇಳ್ತಾರೆ. ಇದು ಒಂದು ರೀತಿಯಲ್ಲಿ ಆ ನುಡಿಗಟ್ಟನ್ನು ಬಳಸಿರ್ತಕ್ಕಂಥವ್ರು ಅಂದ್ರೆ ಆಯ್ದಕ್ಕಿ ಮಾರಯ್ಯನವರು. ಮತ್ತೆ ಆಯ್ದಕ್ಕಿ ಲಕ್ಕಮ್ಮ ಮಾರಯ್ಯನವರು ಒಂದಿನ ಜಾಸ್ತಿ ಅಕ್ಕಿ ಆರಿಸ್ಕೊಂಡು ಬಂದಾಗ ಈ ಸಕ್ಕಿ ಯಾಕೆ ಆಸೆ ನಿಮಗೇಕೆ ಅಂತೇಳಿ ಅವನ್ನ ಅಕ್ಕಿಯನ್ನು ವಾಪಸ್ ಕಳಿಸಿರ್ತಕ್ಕಂಥ ಒಬ್ಬ ದಿಟ್ಟ ಹೆಣ್ಮಗಳು. ಹೀಗೆ ಅಸಂಗ್ರಹ ತತ್ವದ ಮೌಲ್ಯವನ್ನ, ಕಾಯಕದ ಮೌಲ್ಯವನ್ನ, ಸಮಯದ ಮೌಲ್ಯವನ್ನ ಅರ್ಥ ಮಾಡಿಸುವಂಥ ನಿಟ್ಟಿನೊಳಗೆ ಅರ್ಥಪೂರ್ಣ ಬದುಕನ್ನು ಸಾಗಿಸಿರ್ತಕ್ಕಂಥ ಶರಣ ದಂಪತಿಗಳು ಆಯ್ದಕ್ಕಿ ಲಕ್ಕಮ್ಮ ಮತ್ತು ಮಾರಯ್ಯನವರು.
ಅದ್ಭುತ ಬುದ್ಧಿ ಬುದ್ಧಿ ಬಹುಶಃ
ಆನಂತರ ಮಾರಯ್ಯನವರು ಒಂದ್ಸರಿ ಅಂತಾರೆ, ಇಷ್ಟೆಲ್ಲ ಮಾಡಿದೀನಿ ಸಾಕಪ್ಪ, ನನಗೆ ಕೈಲಾಸ ಸಿಕ್ಕರೆ ಅಂತೇಳಿ ಅವ್ರು ಬಯಸ್ತಾರೆ. ಅವಾಗ ಆ ತಾಯಿ ಆ ಮಾರಯ್ಯಗೆ ಹೇಳುವಂಥ ಮಾತೇನು ಅಂತ ಹೇಳಿದ್ರೆ, ಮಾಡಿ ನೀಡಿ ಹೋಗಿ ಏನೆಂದಾಗ ಕೈಲಾಸವೇನು ಕೈಗೂಲಿಯೇ, ಹಿಂದೊಂದು ಭಾವಿಸದೆ ಮುಂದೊಂದು ಕಲ್ಪಿಸದೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವಿದ್ದ ಠಾವೇ ಕೈಲಾಸ ಅಂತ ಹೇಳ್ತಾರೆ. ಸಾಕಪ್ಪ ನನಗೆ ಕೈಲಾಸ ಸಿಕ್ಕರೆ ಸಾಕಪ್ಪ ಅಂತ ಅಂತ ಇದ್ದಾಗ, ಅಲ್ಲೋ ಮಾರಯ್ಯ ಇಷ್ಟೆಲ್ಲ ಮಾಡಿ ಕೈಲಾಸ ಪಡ್ಕೊಳ್ಬೇಕು ಅಂತೀಯಲ್ಲ, ಅದೇನು ವ್ಯವಹಾರ ಅಂತ ತಿಳ್ಕೊಂಡಿದೀಯ, ಕೈಕೂಲಿ ಅಂದ್ಕೊಂಡಿದೀಯ ಕೈಲಾಸ ಅನ್ನೋದನ್ನ? ನೀನ್ ಇರೋ ಜಾಗನೇ ಕೈಲಾಸ ಮಾಡ್ಕೊಂಡಿದೀಯ, ಎಲ್ಲೆಲ್ಲೋ ಕೈಲಾಸ ಐತಿ ಅಂತ ಹುಡ್ಕಕ್ ಹೋಗ್ಬೇಡ, ನೀನಿದ್ದ ಠಾವೇ ಕೈಲಾಸ ಅಂತ ಹೇಳಿ ಕೈಲಾಸವನ್ನ ಕಾಯಕದ ಮೂಲಕ ಕಟ್ಕೊಳ್ಬೋದು ಅನ್ನುವಂತ ಒಂದು ಸಂದೇಶ ಕೊಟ್ಟಿರ್ತಕ್ಕಂಥ ಮಹಾನುಭಾವ ಅಂತ ಒಂದು ಅಪರೂಪದ ದಂಪತಿಗಳು ಅವರು.
ಅದ್ಭುತ ಬುದ್ಧಿ. ಇದು ನಿಮಗೆ ತುಂಬಾ ಹತ್ತಿರವಾದ ಚಿತ್ರ ಮತ್ತು ಐತಿಹಾಸಿಕ ಚಿತ್ರ ಅನ್ಬೋದು. ಈ ಒಂದು ಬಾಲ್ಕನಿ ನಾವೇನ್ ನೋಡ್ತಾ ಇದೀವಿ ಬಸವತತ್ವ ಪೀಠ ಚಿಕ್ಕಮಗಳೂರಲ್ಲಿ, ಸೊ ಅಲ್ಲಿ ಎಲ್ಲಾ ಮಠಗಳ ಜಗದ್ಗುರುಗಳು ಸೇರಿದಂತ ಚಿತ್ರ, ಅದ್ರ ಬಗ್ಗೆ ಒಂದೆರಡು.
ಇದೊಂದು ಬಹಳ ಅಪರೂಪದ ಚಿತ್ರ ಅದು. ಬಹುಶಃ ನಾವು ಮಠ ಕಟ್ಟಿದ್ದನ್ನ ಸಾಧನೆ ಅಂತ ಎಲ್ಲರೂ ಹೇಳೋದಾದ್ರೆ, ನಾವು ಹೇಳೋದು ಅಷ್ಟು ದೊಡ್ಡ ದೊಡ್ಡ ಜಗದ್ಗುರುಗಳು ಒಂದೇ ವೇದಿಕೆಯಲ್ಲಿ ಬಂದದ್ದು, ದಯಮಾಡಿಸಿದ್ದು, ಒಂದೇ ಸಂದರ್ಭಕ್ಕೆ ದಯಮಾಡಿಸಿದ್ದಿದೆಯಲ್ಲ, ಈ ಮಠ ಕಟ್ಟಿದ್ದಕ್ಕಿಂತಲೂ ದೊಡ್ಡ ಸಾಧನೆ ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಬಹಳ ದೊಡ್ಡ ಕಾರ್ಯಗೌರವದ ಒತ್ತಡಗಳಿದ್ದಾವೆ. ಆ ಎಲ್ಲ ಒತ್ತಡಗಳ ನಡುವೆ ನಮ್ಮ ಸಮಯಕ್ಕೆ ಪರಸ್ಪರ ಎಲ್ಲರೂ ಬಿಡುವು ಮಾಡಿಕೊಂಡು, ಆಮೇಲೆ ಒಂದೊಂದ್ಸರಿ ಏನಾಗುತ್ತೆ, ತುಂಬ ಒತ್ತಡಗಳು ಮುಖ್ಯವಾದ ಕಾರ್ಯಕ್ರಮಗಳಿದ್ದಾಗ ಅಲ್ಲಿ ಇನ್ನೊಬ್ರು ದೊಡ್ಡವರಿದ್ದಾರೆ, ಅವರೆಲ್ಲ ನಿಭಾಯಿಸ್ತಾರೆ, ನಾವು ಬೇರೆ ಕಾರ್ಯಕ್ರಮ ನಿಭಾಯಿಸ್ಬೋದು ಅನ್ನುವಂಥ ಒಂದು ಸಂದರ್ಭಗಳನ್ನು ಕೂಡ ತಂದ್ಕೊಳ್ತಾರೆ. ಆದರೆ ಯಾವ ಪೂಜ್ಯರು ಕೂಡ ಸುತ್ತೂರವರ, ಸಿರಿಗೆರೆಯವರಾಗಿರ್ಬೋದು, ಸುತ್ತೂರವರಾಗಿರ್ಬೋದು, ನಿಡ್ಸೋಸಿಯವರಾಗಿರ್ಬೋದು, ಗದಗ್ನವರಾಗಿರ್ಬೋದು, ಆನಂದಪುರದವರಾಗಿರ್ಬೋದು, ಪುಷ್ಪಗಿರಿಯವರಾಗಿರ್ಬೋದು, ವಾಲ್ಮೀಕಿ ಗುರುಪೀಠದವರಾಗಿರ್ಬೋದು, ಒಟ್ಟು 7 ಜನ ಜಗದ್ಗುರುಗಳು ಯಾರೂ ಕೂಡ ಯಾವುದೇ ಬೇರೆ ಒತ್ತಡಗಳಿಗೆ ಒಳಗಾಗ್ದೇನೆ ಈ ಕಾರ್ಯಕ್ರಮಕ್ಕಾಗಿಯೇ ತಮ್ಮನ್ನು ಬಿಡುವಿಟ್ಟುಕೊಂಡು ಅಮೂಲ್ಯವಾದ ಸಮಯವನ್ನು ಕೊಟ್ಟು ಈ ಮಠದ ಉದ್ಘಾಟನೆಯನ್ನು ಮಾಡಿದ್ದಲ್ಲದೆ ನಮ್ಮ ಭಕ್ತರಿಗೆಲ್ಲರಿಗೂ ಕೂಡ ಅವರ ಅಮೂಲ್ಯವಾದಂಥ ಆಶೀರ್ವಚನ ಕೊಟ್ಟಿರ್ತಕ್ಕಂಥದ್ದು ಇದೆಯಲ್ಲ, ನಿಜವಾಗ್ಲೂ ನಮ್ದು ಒಂದು ಸಾರ್ಥಕತೆ ಕ್ಷಣ ಅಂತೇಳಿ ಭಾವಿಸ್ಕೊಳ್ಬೋದು. ಬಹುಶಃ ನಮ್ಮ ಇತಿಹಾಸದಲ್ಲಿ ಇಷ್ಟು ಜನ ಜಗದ್ಗುರುಗಳು ಒಂದೇ ವೇದಿಕೆ ಮೇಲೆ ಸೇರಿ ಭಕ್ತರಿಗೆಲ್ಲ ದರ್ಶನಾಶೀರ್ವಾದ ಕೊಟ್ಟಿರ್ತಕ್ಕಂಥದ್ದು ಇದೇ ಮೊದಲಿರ್ಬೋದು ಅಂತ ನಮ್ಮ ಅಭಿಪ್ರಾಯ. ಅದೊಂಥರ ಅದು ಯಾವತ್ತಿದ್ರೂ ಕೂಡ ಐತಿಹಾಸಿಕ. ಅದು
ಈ ಪೀಠದ ಮತ್ತು ನಿಮ್ಮ ಒಂದು ಇತಿಹಾಸ.
ನಮ್ಮ ಬಸವತತ್ವ ಪೀಠಕ್ಕೂ ಕೂಡ ಒಂದು ಹೆಮ್ಮೆಯ ಸಂಗತಿ ಅದು.
ಹೌದು ಬುದ್ಧಿ.
ಅದ್ರ ಮೆರುಗಿಗೆ ಒಂದು ಚಿನ್ನದ ಗರಿ ಇಟ್ಟಂಗೆ ಅಂತ ನಾನು ಭಾವಿಸ್ಕೊಳ್ತೇನೆ.
ಬುದ್ಧಿ, ಸಾಲು ಮರದ ತಿಮ್ಮಕ್ಕ.
ಪಾಪ ಪುಣ್ಯಾತಿಗೆ ನೋಡ್ರಿ, ಸಾಲು ಮರದ ತಿಮ್ಮಕ್ಕ ತನಗೆ ಮಕ್ಕಳಿಲ್ಲ ಅಂತೇಳಿ ಕೊರಗಲಿಲ್ಲ.
ನಾನು ಸಾಕುವಂಥ ಗಿಡಗಳೇ ನನ್ನ ಮಕ್ಕಳು ಅಂತೇಳಿ ಗಿಡಗಳನ್ನು ಸಾಕ್ತಾ ಸಾಕ್ತಾ ಹೋಯ್ತಾ ತಾಯಿ. ಇವತ್ತಿಗೂ ಕೂಡ ಅಜ್ಜಿಗೆ ನೀವು ಭಾಷಣ ಮಾಡಿಜಿ ಅಂತ ಕೇಳಿದ್ರೆ ಏನೇನು ಮಾತಾಡೋಕೆ ಬರಲ್ಲ. ಮೈಕ್ ಹಿಡಿದ್ರೆ ನಿಂತ್ಕೊಂಡ್ರೆ ಇಂಥದ್ದು ಮಾತಾಡಬೇಕು ಅನ್ನೋದು ಗೊತ್ತಿಲ್ಲ. ಅಷ್ಟು ಮುಗ್ದೆ ಅಂದ್ರೆ ಮುಗ್ದೆ. ಅಂಥ ಮುಗ್ದೆ ಒಳಗಿದ್ದಂಥ ಪರಿಸರ ಕಾಳಜಿ ಇದೆಯಲ್ಲ, ಪ್ರಬುದ್ಧರೊಳಗೆ ಬಂದುಬಿಟ್ರೆ ಖಂಡಿತವಾಗಿಯೂ ಈ ದೇಶದಲ್ಲಿ ಪರಿಸರ ಸಂಬಂಧಿ ಆಗಿರ್ತಕ್ಕಂಥ ಅನಾಹುತಗಳು ನಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ನಾನು ಭಾವಿಸ್ಕೊಳ್ತೀನಿ. ನೋಡ್ರಿ, ಮೊನ್ನೆ ತಾನೇ ಮಲೆ ಮಹದೇಶ್ವರ ಬೆಟ್ಟದಲ್ಲಿ 5 ಹುಲಿಗಳನ್ನು, ತಾಯಿ ಮತ್ತು ಮರಿಗಳನ್ನೆಲ್ಲ ವಿಷ ಹಾಕೊಂಡ್ವಿ ನಾವೆಲ್ಲ. ಎಷ್ಟು ಕ್ರೂರತೆ ಒಳಗಾಗ್ತಿದೀವಲ್ಲ. ಆ ಥರದಲ್ಲಿ ಇರುವಂಥ ಸಮಾಜದ ನಡುವೆ ಇಂಥವರು ಒಂದು ಭರವಸೆ ಮೂಡಿಸುವಂಥ ಜನ. ಆ ತಾಯಿಗೆ ನಾಡೋಜ ಪ್ರಶಸ್ತಿ ಬಂದಿದೆ, ದೊಡ್ಡ ದೊಡ್ಡ ಪ್ರಶಸ್ತಿ ಪುರಸ್ಕಾರಗಳೆಲ್ಲ ಬಂದಿದ್ದಾವೆ. ಆ ತಾಯಿ ತಿಮ್ಮಕ್ಕ ಬರ್ತಾರೆ ಅಂತಂದರೆ ಅದನ್ನು ಒಂದು ಸಂಭ್ರಮಿಸುವಂಥ ಒಂದು ಜನಸಮುದಾಯನೇ ಇವತ್ತು ತಯಾರಾಗಿದೆ ಅಂತ ಹೇಳಿದ್ರೆ, ಯಾವುದೇ ನಿರೀಕ್ಷೆ ಇಲ್ದಂಗೆ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಗಿಡ ಮರಗಳನ್ನು ಸಾಕಿ ಬೆಳೆಸಿದ್ದು ಕಾರಣ. ಹಾಗಾಗಿ ಅಜ್ಜಿಯ ಮುಗ್ಧತೆ ಮತ್ತು ಅಜ್ಜಿಯ ಪರಿಸರ ಪ್ರೇಮ ಎಲ್ರಿಗೂ ಕೂಡ ಆದರ್ಶವಾಗಿರ್ತಕ್ಕಂಥದ್ದು.
ಅದ್ಭುತ ಬುದ್ಧಿ. ಇದು ಒಂದು ಕ್ಷಣದ ಬಗ್ಗೆ ಬುದ್ಧಿ, ಈ ಮಠದ ತತ್ವಪೀಠದ ಬಗ್ಗೆ ಇದು ಕಳಶ ಸ್ಥಾಪನೆ.
ಅದೊಂದು <laughs> ಇಲ್ಲಿ ನಮಗೆ ಶರಣರು ಹೇಳೋ ಪ್ರಕಾರ ಶಿರುವೆ ಒನ್ನ ಕಳಶ ಅಂತ ಹೇಳ್ತಾರೆ. ನಮಗೆ ನಮ್ಮ ಕಳಶನೇ ಒಂದಿನ ಕಳಶ ಆಗಬೇಕು. ಆದ್ರೆ ಅದು ಇಲ್ಲಿ ಇದಕ್ಕೊಂದು ಮಠದೊಂದು ಭವ್ಯತೆಗೆ, ಮಠದೊಂದು ಧಾರ್ಮಿಕವಾಗಿರ್ತಕ್ಕಂಥ ಒಂದು ಆ ಸ್ಥಾನ ಗೌರವಕ್ಕೆ ತಕ್ಕಂತೆ ಆ ಗೋಪುರಕ್ಕೊಂದು ಕಳಶ ಇಡಬೇಕು ಅನ್ನೋದು ನಮ್ದು ಅಪೇಕ್ಷೆ ಆಗಿತ್ತು. ಹಾಗಾಗಿ 3 ಗೋಪುರಕ್ಕೂ 3 ಕಳಶ ಇಟ್ವಿ. ಅದು ಮಠದ ಉದ್ಘಾಟನೆ ಆಗಬೇಕಾದಂಥ ದಿನದಲ್ಲಿ ನಾವು ಮತ್ತೆ ಅದನ್ನು ನಾವೆಲ್ಲಿನೂ ಕೂಡ ಪ್ರಚಾರನೂ ಮಾಡಿರಲಿಲ್ಲ. ಸುಮ್ಮನೆ ಹಾಗೆ ಇಟ್ಬಿಟ್ರಾಯ್ತು ಅದನ್ನು ಅಂತೇಳಿ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಆ ಸಂದರ್ಭದಲ್ಲಿ ನಮ್ಮ ಈ ಕ್ಷೇತ್ರದ ಶಾಸಕರು ಮತ್ತು ನಮ್ಮ ಮಠಕ್ಕೆ ಭಾಳ ಹಳೆಯ ಶಿಷ್ಯರು ಅವರು, ಅವರೇ ನಮ್ಮ ಮಠ ಅಂತಲೇ ಹೇಳಿ ಕೇಳ್ತಾರೆ ಅವರು. ನಾವು ಹೋಗಿ ಆ ಕಳಸವನ್ನು ಇಟ್ಟಿರ್ತಕ್ಕಂಥದ್ದು. ಮತ್ತು ಅಲ್ಲಿ ತಮ್ಮಯ್ಯನವ್ರು ಬಂದರು ಅಂತಂದ್ರೆ ಇನ್ನುಳಿದವ್ರು ಯಾರು ಸಹಕಾರ ಮಾಡಿಲ್ಲೇನೋ ಅಂತಲ್ಲ, ಬೇರೆಯವರೆಲ್ಲರೂ ಭಾಳ ಸಹಕಾರ ಮಾಡಿರ್ತಕ್ಕಂಥ ಇಡೀ ಒಂದು ಸಮೂಹದ ಪ್ರತಿನಿಧಿಯಾಗಿ ತಮ್ಮಯ್ಯ ಬಂದರು. ಮತ್ತು ನಾವು ಕೂಡ ಅವರೆಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥವ್ರಾಗಿ ಅಲ್ಲಿ ಹೋಗಿ ಮೇಲೆ ಆ ಒಂದು ಕಳಸವನ್ನು ಇಟ್ಟಿರ್ತಕ್ಕಂಥದ್ದು. ಅದು ಒಂದು ರೀತಿಯಲ್ಲಿ ಒಂದು ಸಮಾಧಾನ ತಂದಂಥ ಸಂಗತಿ. ಅದು ನಾವಲ್ಲಿ ಹೋಗಿ ಕಳಸ ಇಟ್ಟಿರ್ತಕ್ಕಂಥದ್ದು. ಕಳಸ ಇಟ್ಟ ತಕ್ಷಣ ಮಠದ ಒಂದು ಸೌಂದರ್ಯನೇ ಬದಲಾಗ್ತದೆ. ಆ ಒಂದು ಭವ್ಯತೆ, ಒಂದು ಪಾವಿತ್ರತೆ, ಹಿಂಗೆ ಏನೇನೆಲ್ಲ ಒಂಥರ ಭಾವನೆಗಳಿಗೆ ಅದು ಕಳಸ ಕಾರಣ ಆಯಿತು ಅಂತೇಳಿ ಅನ್ಸುತ್ತೆ ನನಗೆ.
ಅದ್ಭುತ ಬುದ್ಧಿ, ನಾವೇ ಧನ್ಯರು ಅದನ್ನ ನೋಡೋಕೆ ಇರೋವಂಥವ್ರು.
<laughs>
ಸೊ ಇದು ಒಂದು ನೆನಪು, ಅಕ್ಕಮಹಾದೇವಿಯ ಒಂದು ಪ್ರತಿಮೆ.
ಇದು ನಮ್ಮ ಯಡಿಯೂರಪ್ಪನವರು ಅವರು ಮುಖ್ಯಮಂತ್ರಿಗಳಾಗಿದ್ದ ಕಾಲದಲ್ಲಿ ಅಕ್ಕಮಹಾದೇವಿ ಜನ್ಮಸ್ಥಳ ಉಡುತಡಿಯನ್ನ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಸುಮಾರು ಒಂದು 65-70 ಕೋಟಿ ರೂಪಾಯಿ ಹಣವನ್ನ ಮಂಜೂರು ಮಾಡ್ತಾರೆ. ಆ ಹಣದಲ್ಲಿ ಅದನ್ನ ಕಟ್ಟಿರ್ತಕ್ಕಂಥದ್ದು. ಒಂದು ಅದ್ಭುತವಾದಂಥ ಉದ್ಯಾನ ಮಾಡ್ತಿದ್ರು ಅಲ್ಲಿ.
ಹೇಗೆ ದೆಹಲಿ ಒಳಗೆ ಮತ್ತು ಗುಜರಾತ್ನ ಅಹಮದಾಬಾದಲ್ಲಿ ಈ ಅಕ್ಷರಧಾಮ ಇದೆಯಲ್ಲ, ಅಕ್ಷರಧಾಮದಲ್ಲಿ ದೋಣಿ ಮೇಲೆ ಹೋಗಿ ನಾವು ಕಲಾಕೃತಿಗಳು ವೀಕ್ಷಣೆ ಮಾಡ್ತೀವಿ.
ಹ್ಮ್ ಹ್ಮ್
ಅದೇ ಥರದಲ್ಲಿ ಧ್ವನಿ ಬೆಳಕಿನ ವ್ಯವಸ್ಥೆಯನ್ನು ಮಾಡಿ ದೋಣಿಗಳಲ್ಲಿ ಹೋಗಿ ಅಕ್ಕಮಹಾದೇವಿದು ಮತ್ತು ಬೇರೆ ಬೇರೆ ಶರಣರ ಜೀವನದ ಕಥಾನಕಗಳನ್ನು ವೀಕ್ಷಣೆ ಮಾಡುವಂಥ ಉದ್ಯಾನ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ಉದ್ಯಾನಕ್ಕೆ ಉದ್ಘಾಟನೆ ಸಂದರ್ಭದಲ್ಲಿ ಹೋಗಿದ್ವಿ ನಾವು. ಅದಾದ ನಂತರ ಮತ್ತೆ ಬೇರೆ ಬೇರೆ ಸಂದರ್ಭದಲ್ಲೆಲ್ಲ ಹೋಗಿದ್ವಿ. ಅವಾಗ ತೆಗೆದಿರ್ತಕ್ಕಂಥ ಒಂದು ಚಿತ್ರ ಅದು. ಮತ್ತು ಅಕ್ಕಮಹಾದೇವಿ ಭಾಳ ಭವ್ಯವಾದಂಥ ಒಂದು ಮೂರ್ತಿ ಅದು.
ಹ್ಮ್
ನಿಜವಾಗ್ಲೂ ಆ ಮೂರ್ತಿ ಎದುರಿಗೆ ನಿಂತ್ಕೊಂಡ್ರೆ ನಾವೆಲ್ಲ ಕುಬ್ಜರು ಅಂತ ಅನ್ಸುತ್ತೆ. ಆ ತಾಯಿಯ ವ್ಯಕ್ತಿತ್ವಕ್ಕೆ ತಕ್ಕಂತೆ ಅಷ್ಟೆತ್ತರದ ಮೂರ್ತಿಯನ್ನು ನಿಲ್ಲಿಸಿದ್ದು ಒಂದು ಯಥೋಚಿತವಾಗಿರ್ತಕ್ಕಂಥದ್ದು.
ಹ್ಮ್.
ಯಡಿಯೂರಪ್ಪನವರ ಜೀವನದ ಹಲವಾರು ಘಟ್ಟಗಳಲ್ಲಿ ಇದು ಕೂಡ ಒಂದು ದಾಖಲಾರ್ಹವಾಗಿರ್ತಕ್ಕಂಥದ್ದು. ಅವ್ರ ಜೊತೆಗೆ ಪಾಪ ಅವ್ರ ಮಗ ರಾಘವೇಂದ್ರ ಅವರು ಒಬ್ಬ ಸಂಸದರಾಗಿ ಈ ಇಂಥ ಎಲ್ಲ ಕೆಲಸಗಳನ್ನು ತುಂಬ ಅಚ್ಚುಕಟ್ಟಾಗಿ ಮಾಡೋದಕ್ಕೆ ಕಾರಣಕರ್ತರಾಗಿದ್ದಾರೆ. ನಮಗೆಲ್ಲ ಒಂಥರ ಹೆಮ್ಮೆ ಅನಿಸುತ್ತೆ, ಇಷ್ಟೆಲ್ಲ ಕ್ರಿಯಾಶೀಲವಾಗಿರ್ತಕ್ಕಂಥವ್ರು ನಮ್ಮ ಜೊತೆ ಇದಾರಲ್ಲ ಅಂತ ಹೆಮ್ಮೆ ಅನಿಸುತ್ತೆ.
ಸೂಪರ್ ಬುದ್ಧಿ. ಬುದ್ಧಿ ಸ್ವಾಮಿ ವಿವೇಕಾನಂದ.
ಸ್ವಾಮಿ ವಿವೇಕಾನಂದರು ಯೂತ್ ಐಕಾನ್ ಅಂತಾರೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಜನ್ಮದಿನನ ಒಂದು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಯುವ ದಿನ ಅಂತಲೇ ಕರೀತಾರೆ. ಬಹುಶಃ ಅಷ್ಟೊಂದು ಪ್ರಾಕ್ಟಿಕಲ್ ಆಗಿ ಧರ್ಮ ಮತ್ತು ಆಧ್ಯಾತ್ಮವನ್ನು ವ್ಯಾಖ್ಯಾನ ಮಾಡಿರ್ತಕ್ಕಂಥ ಒಬ್ಬ ಮಹರ್ಷಿ ನಮ್ಮ ನಡುವೆ ಸಿಗಲ್ಲ.
ಹ್ಮ್.
ಬಹಳ ಪ್ರಾಕ್ಟಿಕಲ್ ಆಗಿ ಯಾವುದೇ ಕಟ್ಟುಕತೆಗಳನ್ನು ನಂಬ್ದೇನೆ ಮತ್ತು ತನ್ನ ಧರ್ಮದ ಒಳಗಿರ್ತಕ್ಕಂಥ ಇತಿಮಿತಿಗಳನ್ನು ಕೂಡ ಅಷ್ಟೇ ಮುಕ್ತವಾಗಿ ಒಪ್ಪಿಕೊಳ್ತಾ ಒಪ್ಪಿಕೊಳ್ತಾ ಹೇಗೆ ನನ್ನ ಧರ್ಮ ಸಾಗಬೇಕು ಅನ್ನುವಂಥ ಒಂದು ದಾರಿಯನ್ನು ಹಾಕಿಕೊಟ್ಟಿರ್ತಕ್ಕಂಥ ವಿವೇಕಾನಂದರು. ಬಹುಶಃ ಇತ್ತೀಚೆಗೆ ವಿವೇಕಾನಂದರು ಕೂಡ ಕೆಲವೊಮ್ಮೆ ಅಪವ್ಯಾಖ್ಯಾನಕ್ಕೊಳಗಾಗ್ತಾ ಇದ್ದಾರೆ. ಅತ್ಯಂತ ಸ್ಪಷ್ಟವಾಗಿ ವಿವೇಕಾನಂದರ ವಿಚಾರಧಾರೆಗಳು ಜನಸಾಮಾನ್ಯರಿಗೆ ತಲುಪ್ತಾ ಇಲ್ಲ. ಹಾಗಾಗಿ ವಿವೇಕಾನಂದರ ಅಪವ್ಯಾಖ್ಯಾನಗೊಳ್ತಕ್ಕಂಥ ವಿಚಾರಗಳನ್ನು ಸರಿಯಾದ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ಕೊಳ್ತಾ ಮಾಡ್ಕೊಳ್ತಾ ವಿವೇಕಾನಂದರನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಂಡ್ವಿ ಅಂತಂದರೆ ನಮ್ಮ ದೇಶ ಇನ್ನೂ ಸಮೃದ್ಧವಾಗಿ ಬೆಳೆಯೋದ್ರಲ್ಲಿ ಎರಡು ಮಾತಿಲ್ಲ.
ಅದ್ಭುತ ಅದ್ಭುತ ಬುದ್ಧಿ. ಪಿಕ್ಚರ್ ಮೇಲೆ ಒಂದು ಹ್ಮ್
ಮತ್ತೆ ಎಂಥ ಸವಾಲಿನ ಸಂದರ್ಭದಲ್ಲೂ ಕೂಡ ವಿವೇಕಾನಂದರು ಧೃತಿಗೆಡ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಯಾರಿಗಾದರೂ ಕೂಡ ಎಷ್ಟೇ ದೊಡ್ಡವ್ರು ಬಂದು ಎದುರಿಗೆ ನಿಂತ್ಕೊಂಡು ಮಾತಾಡಿದ್ರು ಕೂಡ ಅವರು ಅವಕ್ಕೆ ಸರಿಯಾದ ಸೂಕ್ತವಾದ ಉತ್ತರ ಕೊಡುವಂಥ ಒಂದು ಎದೆಗಾರಿಕೆ.
ಹ್ಮ್ ಹ್ಮ್
ಮತ್ತು ಕಠಿಣ ಸಂದರ್ಭ ಅಂದ್ರೆ ಏನು, ಪಾಸ್ಪೋರ್ಟ್ ಕಳ್ಕೊಳ್ತಾರೆ, ವೀಸಾ ಕಳ್ಕೊಳ್ತಾರೆ, ಆಮೇಲೆ ಅವ್ರಿಗಿದ್ದಂಥ ಸರ್ವಧರ್ಮ ಸಮ್ಮೇಳನಕ್ಕೆ ಹೋಗಿ ಮಾತಾಡುವಂಥ ಪರವಾನಗಿ ಕಳ್ಕೊಳ್ತಾರೆ. ಇಷ್ಟೆಲ್ಲ ಕಳ್ಕೊಂಡಿದ್ರು ಕೂಡ ಧೃತಿಗೆಡ್ಲಾರ್ದಂಗೆ ಅಲ್ಲಿ ಹೋಗಿ ಭಾಷಣ ಮಾಡಿ ಸೈ ಅನ್ಸ್ಕೊಂಡಿದ್ದಿದೆಯಲ್ಲ, ಅವ್ರ ಆತ್ಮಬಲ ಎಷ್ಟು ಗಟ್ಟಿ ಇತ್ತು ಅನ್ನೋದಕ್ಕೆ ಉದಾಹರಣೆ. ಅವ್ರ ಆತ್ಮಬಲ ಆಲೇ ತೋರಿಸ್ಬಿಟ್ಟು ಸಮುದ್ರನ ಈಜು ತೋರಿಸ್ಬಿಟ್ಟಿದ್ರು ಅವರು.
ಹ್ಮ್ ಹ್ಮ್.
ಆದ್ರೆ ವಿದೇಶದಂಥ ನೆಲದೊಳಗೂ ಅದನ್ನ ತೋರಿಸಿದ್ದು ನಾವೆಲ್ಲ ಭಾರತೀಯರು ಹೆಮ್ಮೆ ಪಡ್ಬೇಕಾಗಿರ್ತಕ್ಕಂಥ ಸಂಗತಿ.
ಸೊ ನಮ್ಮ ಪಿಕ್ಚರ್ ಮೇಲೆ ಒಂದು ಪೀಠಿಕೆ ಅನ್ನೋ ಸೆಗ್ಮೆಂಟ್ ತುಂಬಾ ಚೆನ್ನಾಗಿ ವಿವರಣೆ ಕೊಟ್ರಿ ಬುದ್ಧಿ. ಈಗ ನಮ್ಮ next segment one word one thought ಅಂತ.
ಹ್ಮ್
ನಾನು 5 ಅಥವಾ 2-3 ವರ್ಡ್ಸ್ ಹೇಳ್ತೀನಿ, ನಿಮಗೆ ಥಾಟ್ ಏನ್ ಬರುತ್ತೆ ಒನ್ ಒನ್ ಲೈನ್ ಅಲ್ಲಿ ಹೇಳಿದ್ರು ಆಯ್ತು.
ಹ್ಮ್ ಹ್ಮ್
ಒನ್ ವರ್ಡ್ ಒನ್ ಥಾಟ್ಗೆ ಸ್ವಾಗತ ಬುದ್ಧಿ. ನಿಮಗೆ ಇರೋ ಮೊದಲನೇ ವರ್ಡ್ ಬಿಲ್ವಪತ್ರೆ.
ಬಿಲ್ವಪತ್ರೆ ಅದು ಲಿಂಗ ಪೂಜೆಯಲ್ಲಿ ಬಹಳ ಮಹತ್ವದ್ದು ಅಂತ ಹೇಳ್ತಾರೆ. ಮತ್ತು ಆ ಬಿಲ್ವಪತ್ರೆಯನ್ನು ನಾವು ಲಿಂಗ ಪೂಜೆಗೆ ಬಳಸೋದು ಯಾಕೆ ಅಂತ ಹೇಳಿದ್ರೆ, ಶಶಿ ಭಾಸ್ಕರ ಅಗ್ನಿ, ಶಶಿ ಅಂದರೆ ಚಂದ್ರ, ಭಾಸ್ಕರ ಅಂದರೆ ಸೂರ್ಯ, ಅಗ್ನಿ ಅಂದರೆ ಬೆಂಕಿ, ಈ ಮೂರರ ಒಂದು ಸಾಂಕೇತಿಕವಾಗಿ ಅದನ್ನು ಧರಿಸ್ತಾರೆ. ಶಶಿ ಭಾಸ್ಕರ ಅಗ್ನಿ ಈ ಮೂರು ರಕ್ಷೆಯ ಹುಬ್ಬೆ ಬಿಲ್ಲು ಕಳೆ ಸರಳಮ್ಮಿಂದಿಸುವ ಶ್ರೀ ಬಿಲ್ವಪತ್ರೆಯ ಅಸಮಾಕ್ಷ ಬಸವಲಿಂಗಕ್ಕೆ ಧರಿಸುವನು ಅಂತ ಮೈಲಾರ ಬಸವಲಿಂಗ ಶರಣರು ಹೇಳ್ತಾರೆ. ಹಾಗೆ ಶಶಿ ಭಾಸ್ಕರ ಅಗ್ನಿ ಅವೆಲ್ಲ ನಮ್ಮ ಕಣ್ಣುಗಳು, ಮೂರು ಕಣ್ಣುಗಳು ಅಂತ ಹೇಳ್ತಾರೆ. ನಮಗೆ ಶಿವನಿಗೆ ಮೂರು ಕಣ್ಣು ಅಂತ ಹೇಳ್ತಾರೆ. ಅದೇ ರೀತಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಮೂರು ಕಣ್ಣು ಹೊಂದೋದಕ್ಕೆ ಅವಕಾಶ ಇದೆ. ಎರಡು ಚರ್ಮಚಕ್ಷುಗಳಾದರೆ ಇನ್ನೊಂದು ಜ್ಞಾನಚಕ್ಷು. ಅದರ ಸಂಕೇತವಾಗಿ ಬಿಲ್ಲುಪತ್ರೆಯನ್ನು ಲಿಂಗಕ್ಕೆ ಧರಿಸೋದು. ಆದರೆ ನಾವೇನಾಗ್ತಿದ್ದೀವಿ ಇತ್ತೀಚೆಗೆ, ಬಿಲ್ಲುಪತ್ರೆ ಧರಿಸೋದೇ ದೊಡ್ಡದು ಅಂತ ಭಾವಿಸ್ಕೊಂಡಿದ್ದೀವಿ. ಆದರೆ ಅದರಿಂದ ಇರ್ತಕ್ಕಂಥ ತಾತ್ವಿಕತೆ ಏನು? ನಮ್ಮಲ್ಲಿ ಜ್ಞಾನಚಕ್ಷುವನ್ನು ಅರಳಿಸಿಕೊಳ್ಬೇಕು. ಈ ಹೊರಗಿನ ಕಣ್ಣುಗಳನ್ನು ಎಲ್ಲೆಲ್ಲೋ ಹರಿದಾಡ್ಲಾರ್ದಂಗೆ, ಮನಸ್ಸನ್ನು ವಿಕಾರಗೊಳಿಸುವಂಥ ನೋಟಗಳನ್ನು ನೋಡ್ಲಾರ್ದಂಗೆ ಸುಸಂಸ್ಕೃತವಾಗಿಸ್ಕೊಳ್ಬೇಕು ಅನ್ನುವಂಥ ಆ ಒಂದು ಆಶಯ ಇಟ್ಕೊಂಡು ಲಿಂಗಕ್ಕೆ ಪತ್ರ ಧರಿಸೋದು. ನೀವು ಯಾವುದನ್ನು ಮಾಡ್ದಂಗೆ ಸುಮ್ಮನೆ ಪತ್ರ ಧರಿಸೋದು ದೊಡ್ಡದು ಅಂತ ಹೇಳಿದ್ರೆ ಅದು ಒಂದು ರೀತಿಯಲ್ಲಿ ಅರ್ಥಹೀನ ಅಂತ ಅನ್ಸುತ್ತೆ.
ಎರಡನೇ ಪದ ಬಂದ್ಬಿಟ್ಟು ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ ಇದೆಯಲ್ಲ, ಒಂದು ಅಪರೂಪದ ಪದ ಅದು. ಬಸವಣ್ಣವರ ವಚನಗಳ ಅಂಕಿತ. ಇಲ್ಲಿ ಸಾಮಾನ್ಯವಾಗಿ ಕೂಡಲ ಸಂಗಮ ಅನ್ನೋದನ್ನ, ಅಲ್ಲಿ ಕೂಡಲ ಸಂಗಮ ಅಂತ ಇವತ್ತಿನ ಗ್ರಾಮ, ಆ ಗ್ರಾಮದಲ್ಲಿರ್ತಕ್ಕಂಥ ದೇವಸ್ಥಾನದಲ್ಲಿರೋ ದೇವರಿಗೆ ಆ ಹೆಸರು ಅಂತ ಹೇಳ್ತಾರೆ. ಖಂಡಿತ ಅಲ್ಲ, ಆ ದೇವಸ್ಥಾನದಲ್ಲಿರೋ ದೇವರ ಹೆಸರು ಸಂಗಮನಾಥ. ಬಸವಣ್ಣವರು ಪೂಜೆ ಮಾಡಿ ಬಸವಣ್ಣವ್ರು ಇಟ್ಕೊಂಡಂಥ ಅಂಕಿತದ ಹೆಸರು ಕೂಡಲ ಸಂಗಮ. ಕೂಡೋದು ಮತ್ತು ಸಂಗಮಿಸೋದು ಅಂದ್ರೆ ಎರಡು ಅರ್ಥನೂ ಒಂದೇ ಸೇರೋದು ಎರಡೂ ಕೂಡ ಒಂದೇ ಅರ್ಥ, ಬೇರೆ ಬೇರೆ.
ಅಲ್ವಾ?
ಕೂಡೋದು ಅಂದ್ರೆ ಸಂಗಮಿಸೋದು, ಸಂಗಮಿಸೋದು ಅಂದ್ರೆ ಕೂಡೋದು ಅಂತ. ಆದರೆ ಬಸವಣ್ಣ ಇಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ, ಪದೇ ಪದೇ ಕೂಡೋದು, ಕೂಡಲ ಸಂಗಮ ಕೂಡಲ ಸಂಗಮ ಅಂದ್ರೆ ಅಷ್ಟು ತೀವ್ರವಾಗಿ ಆ ಮಹಾವಸ್ತುವಿನ ಜೊತೆ ನಾನು ಕೂಡಬೇಕು ಅನ್ನುವಂಥ ಹಂಬಲ ಬಸವಣ್ಣವರಲ್ಲಿ ಇತ್ತೇನೋ, ಆ ಕಾರಣಕ್ಕೆ ಕೂಡಲ ಸಂಗಮ ಅಂತ ಮಾಡಿದ್ರೇನೋ ಅಂತೇಳಿ ಒಂದು ಅನ್ಸುತ್ತೆ ನನಗೆ. ಇನ್ನೊಂದು, ಬಸವಣ್ಣ ಎರಡು ಪದಗಳು ಕೂಡ ಎರಡು ಬೇರೆ ಬೇರೆ ಭಾಷೆ ಪದಗಳು. ಒಂದು ಕೂಡಲ ಅನ್ನೋದು ಕನ್ನಡ ಪದವಾದರೆ ಸಂಗಮ ಅನ್ನೋದು ಸಂಸ್ಕೃತ ಪದ. ಕನ್ನಡ ಮತ್ತು ಸಂಸ್ಕೃತ ಎರಡು ಪದಗಳನ್ನು ಸೇರಿಸಿ ಕೂಡಲ ಸಂಗಮ ಅನ್ನುವಂಥ ಅಂಕಿತ ಮಾಡ್ಕೊಂಡಿದ್ದಾರೆ. ಬಹುಶಃ ಇದರ ಅರ್ಥ ಏನಂತ ಹೇಳಿದ್ರೆ, ಒಂದು ಕನ್ನಡದ ಧರ್ಮವನ್ನು ಕಟ್ತಾ ಇರ್ಬೇಕಾದ್ರೆ ಸಂಸ್ಕೃತವನ್ನ ಅವ್ರು ಸಂಪೂರ್ಣ ತಿರಸ್ಕರಿಸಿದ್ರು ಅಂತಲ್ಲ, ಸಂಸ್ಕೃತದಲ್ಲಿರ್ತಕ್ಕಂಥ ಕರ್ಮಠವಾದವನ್ನ, ಸಂಸ್ಕೃತದಲ್ಲಿರ್ತಕ್ಕಂಥ ಅವೈಚಾರಿಕತೆಯನ್ನ, ಸಂಸ್ಕೃತದಲ್ಲಿರ್ತಕ್ಕಂಥ ಮೌಢ್ಯತೆಯನ್ನ ನಿರ್ದಿಷ್ಟವಾಗಿ ತಿರಸ್ಕರಿಸಿ ಅಲ್ಲಿರ್ತಕ್ಕಂಥ ಒಳಿತೆಲ್ಲವನ್ನು ಕೂಡ ಕನ್ನಡದ ಜೊತೆಯಲ್ಲಿ ಸಂಗಮಿಸಿದ್ರು ಅನ್ನುವಂಥ ಹಿನ್ನೆಲೆ ಒಳಗೆ ಕೂಡಲ ಸಂಗಮ ಅನ್ನೋದನ್ನು ನಾವು ವ್ಯಾಖ್ಯಾನ ಮಾಡ್ಬೋದು ಅಂತ ಅನ್ಸುತ್ತೆ. ಈಗ ಉದಾಹರಣೆಗೆ ಅರಿವೇ ಗುರು, ಅರಿವು ಅನ್ನೋದು ಕನ್ನಡ ಪದವಾದರೆ ಗುರು ಅನ್ನೋದು ಸಂಸ್ಕೃತ ಪದ ಆಯಿತು.
ಆದರೆ ಸಂಸ್ಕೃತದಲ್ಲಿರ್ತಕ್ಕಂಥ ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ ಇವೆಲ್ಲ ಪದಗಳು ಕೂಡ ಸಂಸ್ಕೃತದಲ್ಲಿದ್ದಾವೆ. ಆದರೆ ಎಲ್ಲ ಪದಗಳಿಗೂ ಕನ್ನಡದ ಆವರಣಕ್ಕೆ ಬಂದಾಗ ಹೊಸ ಅರ್ಥವನ್ನ, ಚಲನಶೀಲ ಅರ್ಥವನ್ನು ಕೊಟ್ಟಿದ್ದು ಬಸವಣ್ಣವರ ಹೆಗ್ಗಳಿಕೆ. ಹಾಗಾಗಿ ಸಂಸ್ಕೃತ ಕನ್ನಡ ಜೊತೆ ಸೇರಿ ಚಲನಶೀಲವಾಯಿತು ಅನ್ನೋ ಥರದಲ್ಲೂ ಕೂಡ ನಾವು ಇದನ್ನ ಅರ್ಥ ಮಾಡ್ಕೊಳ್ಬೋದು. ಆ ಸಂಸ್ಕೃತ ಪರಿಕಲ್ಪನೆಗಳನ್ನ ಇಟ್ಕೊಂಡೇ ಬಸವಣ್ಣ ಕನ್ನಡದ ಮೊಟ್ಟ ಮೊದಲ ಧರ್ಮ ಮತ್ತು ಏಕೈಕ ಧರ್ಮವನ್ನು ಕೊಟ್ಟರು, ಲಿಂಗಾಯತ ಧರ್ಮ.
ನೆಕ್ಸ್ಟ್ ವರ್ಡ್ ಬುದ್ಧಿ, ಸಂವಿಧಾನ.
ಸಂವಿಧಾನ ಅದನ್ನ ಭಾರತೀಯ ಸಂವಿಧಾನ ಅಂತ ತಗೊಳ್ಬೋದು ಮತ್ತು ನಮ್ಮ ಬದುಕಿಗಿರ್ತಕ್ಕಂಥ ಸಂವಿಧಾನ ಅಂತ ಕೂಡ ತಗೊಳ್ಬೋದು. ನಾವು ಯಾವುದೇ ಒಂದು ಒಬ್ಬ ಮನುಷ್ಯ ಸಂವಿಧಾನದ ಆಶಯದಲ್ಲಿ ನಡಿಬೇಕು. ಉದಾಹರಣೆಗೆ ನಾವು ಭಾರತೀಯ ಸಂವಿಧಾನ ಪಕ್ಕಕ್ಕಿಟ್ಟು ಮಾತಾಡೋದಾದ್ರೂ ಕೂಡ ಎಲ್ಲರ ಬದುಕಿಗೂ ಕೂಡ ಒಂದು ಸಂವಿಧಾನ ಇರಬೇಕು. ನನ್ನ ಬದುಕನ್ನು ಹೀಗೆ ರೂಪಿಸ್ಕೊಳ್ಬೇಕು ನಾನು ಅನ್ನೋದ್ರ ಬಗ್ಗೆ ನಾನು ಒಂದು ಸಂವಿಧಾನ ರೂಪಿಸ್ಕೊಂಡಿರ್ಬೇಕಾಗುತ್ತೆ. ಹಾಗೆಯೇ ಇಡೀ ದೇಶ ನಡೆಯೋದಕ್ಕೊಂದು ಸಂವಿಧಾನ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆ ಒಳಗೆ ಏನು ಭಾರತೀಯ ಸಂವಿಧಾನ ರಚನೆ ಆಯ್ತಲ್ಲ, ಬಹುಶಃ ಇಡೀ ಜಗತ್ತಿನ ಸಂವಿಧಾನಗಳಲ್ಲೇ ಅತ್ಯುತ್ಕೃಷ್ಟ ಸಂವಿಧಾನ ಇದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಷ್ಟು ಮುಕ್ತವಾದಂಥ ಅವಕಾಶ ಇದೆ ಈ ಸಂವಿಧಾನದಲ್ಲಿ ಅಂದರೆ, ನಿರ್ದಿಷ್ಟವಾಗಿ ಕೆಲವೊಂದಿಷ್ಟು ಅಂಶಗಳನ್ನು ಯಾವ ಕಾರಣಕ್ಕೂ ಬದಲಾವಣೆ ಮಾಡೋ ಹಾಗಿಲ್ಲ ಅನ್ನುವಂಥ ಒಂದಿಷ್ಟು ಸಂಗತಿಗಳನ್ನು ಹೊರತುಪಡಿಸಿದರೆ ಯಾವುದೇ ಕಾಲಕ್ಕೂ ಕೂಡ ಆ ಸಂವಿಧಾನದಲ್ಲಿರ್ತಕ್ಕಂಥ ಹಲವಾರು ಸಂಗತಿಗಳು ಬದಲಾವಣೆಗೆ ಒಳಪಡಬೇಕು ಅನ್ನುವಂಥ ಮಾತನ್ನು ಕೂಡ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆ ಕಾರಣಕ್ಕೆ ನೂರಾರು ಬಾರಿ ಸಂವಿಧಾನ ಬದಲಾವಣೆ ಆಗ್ತಾನೆ ಬರ್ತಾ ಇದೆ, ಬದಲಾವಣೆ ಆಗ್ತಾನೆ ಬರ್ತಾ ಇದೆ. ಹಾಗಾಗಿ ಒಂದು ಅತ್ಯಂತ ಫ್ಲೆಕ್ಸಿಬಲ್ ಸಂವಿಧಾನ ನಮ್ಮದು, ಮತ್ತು ಪ್ರಜಾಸತ್ತಾತ್ಮಕವಾಗಿರ್ತಕ್ಕಂಥ ಸಂವಿಧಾನ ನಮ್ಮದು. ಅಂಥ ಸಂವಿಧಾನದ ಅಡಿಯಲ್ಲಿ ನಾವು ಬದುಕ್ತಾ ಇರೋದು ಎಷ್ಟು ಮೌಲಿಕವಾಗಿದೆ ಅನ್ನೋದು ನಮಗೆ ಅರ್ಥ ಆಗಬೇಕು ಅಂತಂದರೆ, ನಾವು ಪಾಕಿಸ್ತಾನ, ಉಗಾಂಡ, ಆಫ್ಘಾನಿಸ್ತಾನ, ಇವನ್ ಚೈನಾನು ಕೂಡ ಅಷ್ಟೇ. ಚೈನಾ ಇಂಥ ದೇಶಗಳಿಗೆ ಹೋದ್ರೆ ಗೊತ್ತಾಗುತ್ತೆ ನಮ್ಮ ಸಂವಿಧಾನದ ಮಹತ್ವ ಏನು ಅಂತೇಳಿ. ನಮಗೆ ಎಷ್ಟು ಸ್ವಾತಂತ್ರ್ಯ ಕೊಟ್ಟಿದೆ, ನಮಗೆ ಬದುಕೋದಕ್ಕೆ ಎಷ್ಟು ನೆಮ್ಮದಿಯಿಂದ ವಾತಾವರಣ ನಿರ್ಮಾಣ ಮಾಡಿದೆ ಆ ಸಂವಿಧಾನ ಅನ್ನೋದು, ಅದ್ರ ಮೌಲ್ಯ ನಮಗೆ ಗೊತ್ತಾಗುತ್ತೆ ಇಂಥ ದೇಶಗಳ ವಾತಾವರಣವನ್ನು ನೋಡಿದಾಗ. ಪಾಕಿಸ್ತಾನದಲ್ಲಿ ಎಲ್ಲಿ ಸಂವಿಧಾನ ಜೀವಂತವಾಗಿದೆ? ಒಂದು ಒಳ್ಳೆ ಸರ್ಕಾರ ಮಾಡೋಕ್ಕಾಗ್ತಿಲ್ಲ ಅವ್ರ ಕೈಲಿ. ಚೀನಾದಲ್ಲಿ ಸರ್ವಾಧಿಕಾರ, ಮುಕ್ತವಾಗಿ ಒಬ್ಬ ಮನುಷ್ಯ ತನ್ನ ಅಭಿಪ್ರಾಯವನ್ನು ಹೇಳ್ಕೊಳಕ್ಕಾಗ್ತಾ ಇಲ್ಲ. ಅಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ಇಲ್ಲ, ವಾಕ್ ಸ್ವಾತಂತ್ರ್ಯದ ಮೇಲೆ ನಿರ್ಬಂಧನೆಗಳಿದ್ದಾವೆ ಅಲ್ವಾ?
ಹೌದು.
ಇಂಥ ಆಮೇಲೆ ಅಲ್ಲಿ ಒಂದು ದೊಡ್ಡ ಪ್ರತಿಭಟನೆ, ಒಂದು 80ರ ದಶಕದಲ್ಲಿ ವಿದ್ಯಾರ್ಥಿಗಳು ಒಂದು ದೊಡ್ಡ ಪ್ರತಿಭಟನೆ ನಡೀತು, ತಿಯಾನ್ಮಿನ್ ಸ್ಕ್ವೇರ್ ಅಂತೇಳಿ. ಅದ್ರ ಬಗ್ಗೆ ಯಾರೂ ಮಾತಾಡಕ್ತಾ ಇರಲಿಲ್ಲ, ಅದ್ರ ಬಗ್ಗೆ ಯಾವ ಸುದ್ದಿನೂ ಕೂಡ ಕೊಡಲ್ಲ. ಆದ್ರೆ ಅದನ್ನು ಪ್ರವಾಸಿಗರ ಆಕರ್ಷಕ ಕ್ಷೇತ್ರವನ್ನಾಗಿ ಮಾಡಿದರೆ ಬಿಟ್ಟರೆ ಬೀಜಿಂಗ್ ಒಳಗಿದೆ, ಅಲ್ಲಿ ಅದ್ರ ಬಗ್ಗೆ ಏನೂ ಮಾತಾಡೋಕೆ ಅವಕಾಶ ಕೊಡೋದಿಲ್ಲ, ಅಂಥದ್ದೇನು ನಡೆದೇ ಇಲ್ಲ ಅಂತೇಳಿ ತೋರಿಸ್ಕೊಳ್ತಾರೆ. ಆ ಥರದ ಒಂದು ಹತ್ಯಾಕಾಂಡ ನಡೆದಾಗಲೂ ಕೂಡ, ಪ್ರತಿಭಟನೆ ನಡೆದಾಗಲೂ ಕೂಡ ಅಂತ ಯಾವಾಗೂ ಮುಕ್ತವಾದ ಅವಕಾಶವನ್ನು ಕೊಡ್ಲಾರ್ದಂಗೆ ಒಂಥರ ಗುಟ್ಟಿನೊಳಗೆ ಬದುಕ್ತಾ ಇರುವಂಥ ದೇಶ. ಆ ಥರದ್ದು ನಾವು ಗಮನಿಸ್ತಾ ಹೋದ್ವಿ. ಇವನ್ನೆಲ್ಲ ನೋಡ್ತಾ ಹೋದಾಗ ಈಗ ಆಫ್ಘಾನಿಸ್ತಾನ ನೋಡ್ರಿ, ಅಲ್ಲಿ ಏನಿದೆ ಸಂವಿಧಾನ ಅಂತ, ಶಿಲಾಯುಗಕ್ಕೆ ಹೋಗ್ತಿದ್ದಾರೆ ಅವರೆಲ್ಲ, ಧರ್ಮದ ಹೆಸರಿನೊಳಗೆ ಶಿಲಾಯುಗಕ್ಕೆ ಹೋಗ್ತಿದ್ದಾರೆ. ಶಿಲಾಯುಗ ನಾವು ಆ್ಯಕ್ಚುಲಿ ಧರ್ಮ ಅನ್ನೋದು ಏನು ಮಾಡಬೇಕು, ನಮ್ಮನ್ನು ಚಲನಶೀಲಗೊಳಿಸ್ಬೇಕು.
ಹೌದು.
ಆದರೆ ಧರ್ಮ ಬಳಸ್ಕೊಂಡು ಅವ್ರು ಹಿಂದಕ್ಕೆ ಹೋಗ್ತಿದ್ದಾರೆ, ಮುಂದಕ್ಕೆ ಹೋಗೋದು ಬಿಟ್ಟು. ಅಂಥವನ್ನೆಲ್ಲ ನೋಡಿದ್ವಿ ಅಂದರೆ ನಮ್ಮ ಭಾರತೀಯ ಸಂವಿಧಾನ ಇರುವಷ್ಟು ಉತ್ಕೃಷ್ಟವಾಗಿ ಜಗತ್ತಿನ ಬೇರೆ ಯಾವ ಸಂವಿಧಾನಗಳು ಇಲ್ಲ. ನನ್ನ ಧರ್ಮವನ್ನು ನಾನು ಸಂತೋಷದಿಂದ ಆಚರಣೆ ಮಾಡೋಕ್ಕೆ ಅವಕಾಶ ಕೊಟ್ಟಿದೆ, ನಿನ್ನ ಧರ್ಮ ನೀನು ಸಂತೋಷದಿಂದ ಆಚರಣೆ ಮಾಡೋಕ್ಕೆ ಅವಕಾಶ ಕೊಟ್ಟಿದೆ. ಅದೇ ರೀತಿಯಲ್ಲಿ ನನ್ನ ಧರ್ಮ ಮತ್ತು ನಿನ್ನ ಧರ್ಮ ಎರಡೂ ಅಸ್ತಿತ್ವದಲ್ಲಿ ಇದ್ದಾಗಲೂ ಕೂಡ ನಾವಿಬ್ಬರು ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಮಾತಾಡುವಂಥ ಒಂದು ಅವಕಾಶ ನಮ್ಮ ಸಂವಿಧಾನ ಕಲ್ಪಿಸಿಕೊಟ್ಟಿದೆ. ಭಿನ್ನಾಭಿಪ್ರಾಯಗಳನ್ನು ಕೂಡ ಸೌಹಾರ್ದತೆಯಿಂದ ಹೇಳ್ಬೋದು ಅನ್ನೋದನ್ನು ತೋರಿಸ್ಕೊಟ್ಟಿದೆ ನಮ್ಮ ಸಂವಿಧಾನ. ಇಂಥ ಸಂವಿಧಾನ ಎಲ್ಲಿ ಸಿಗ್ಬೇಕು ನಮಗೆ?
ಎಲ್ಲೂ ಸಿಗಲ್ಲ.
ಎಲ್ಲರ ಹಕ್ಕುಗಳ ಬಗ್ಗೆನೂ ಕೂಡ ಮಾತಾಡುವಂಥದ್ದು.
ಹೌದು.
ಆಮೇಲೆ ಇನ್ನು ಎಷ್ಟೋ ಶತಶತಮಾನಗಳಿಂದ ಚುನಾವಣೆ ಮಾಡ್ಕೊಂಡು ಬಂದಿರತಕ್ಕಂಥ ಇಂಗ್ಲೆಂಡ್ ಆಗಲಿ ಅಮೆರಿಕ ಆಗಲಿ, ಅವು ಚುನಾವಣೆಯ ರಾಜಕಾರಣ, ಚುನಾವಣೆಯ ಒಂದು ಪ್ರಜಾಸತ್ತಾತ್ಮಕತೆ ಪ್ರಾರಂಭ ಆದ ಕಾಲದಲ್ಲಿ ಹೆಣ್ಮಕ್ಳಿಗೆ ವೋಟಿಂಗ್ ಪವರ್ ಕೊಟ್ಟಿರಲಿಲ್ಲ. ಆದರೆ ನಮ್ಮ ಸಂವಿಧಾನ ಏನು ಮಾಡ್ತು, ವೆರಿ ಫಸ್ಟ್ ಡೇನೆ ಗಂಡು ಮಕ್ಳ ಜೊತೆಲಿ ಹೆಣ್ಮಕ್ಳಿಗೆ ವೋಟಿಂಗ್ ಪವರ್ ಕೊಡ್ತು.
ವೋಟಿಂಗ್ ಪವರ್ ಫಸ್ಟ್.
ಅವನು ಎಂಥ ದೊಡ್ಡ ವ್ಯಕ್ತಿ ಆಗಿದ್ರು ಕೂಡ ಅವನ ಓಟಿಗೆ ಒಂದೇ ಪವರ್ ಅಲ್ವಾ?
ಹೌದು,
ರೋಹನ್ಗೆ ಎಷ್ಟು ಪವರ್ ಐತೆ ಓಟಿಗೆ, ಸ್ವಾಮಿಗಳಿಗೂ ಅಷ್ಟೇ ಪವರ್ ಇದೆ.
ಪವರ್ ಇದೆ,
ರಾಷ್ಟ್ರಪತಿ ಓಟ್ ಹಾಕಿದ್ರೆ ಅವ್ರ ಓಟಿಗೂ ಅಷ್ಟೇ ಪವರ್ ಇರೋದು ಅಲ್ವಾ?
ಈಕ್ವಾಲಿಟಿ.
ಆ ಥರದ ಒಂದು ಸಮಾನತೆಯನ್ನು ಕೊಟ್ಟಿರ್ತಕ್ಕಂಥ ಒಂದು ಅಪರೂಪದ ಕೃತಿ ನಮ್ಮ ಸಂವಿಧಾನ. ಅದಕ್ಕೆ ನಾವೆಲ್ಲ ಹೆಮ್ಮೆ ಪಡಬೇಕು.
ಕೊನೆ ಪದ ಬುದ್ಧಿ, ನಮ್ಮ ಚಿಕ್ಕಮಗಳೂರು ಅಂದ ತಕ್ಷಣ ನಿಮಗೆ ಜ್ಞಾಪನ ಆಗೋ ಥಾಟ್?
ನಮ್ಮ ಚಿಕ್ಕಮಗಳೂರು ಅಂದ ತಕ್ಷಣ ನಮಗೆ ಜ್ಞಾಪಕ ಆಗೋದು ನಮ್ಮ ಬಸವತತ್ವ ಪೀಠನೇ. ಎದ್ದು ಬಿದ್ದು ನಾವು ಇಲ್ಲೇ ಇರ್ತೀವಿ, ಹೆಚ್ಚು ಕಮ್ಮಿ ನಮಗೆ ಇದೇ ನೆನಪಾಗೋದು. ಆದರೆ ಚಿಕ್ಕಮಗಳೂರು ಇದನ್ನು ಹೊರತುಪಡಿಸಿ ಪಕ್ಕದಲ್ಲಿಟ್ಟು ನಾವು ಮಾತಾಡೋದಾದರೆ ಕಾಫಿ ಮೊದಲಿಗೆ ನೆನಪಾಗುತ್ತೆ. ಕಾಫಿ, ಅದಾದಮೇಲೆ ಮುಳ್ಳಯ್ಯನಗಿರಿ, ಅದಾದಮೇಲೆ ದತ್ತಪೀಠ, ಇಂಥವೆಲ್ಲ ನೆನಪಾಗ್ತಾ ಹೋಗ್ತವೆ ಚಿಕ್ಕಮಗಳೂರು ಅಂದರೆ. ಆನಂತರ ಇಲ್ಲಿರ್ತಕ್ಕಂಥ ದಟ್ಟವಾದ ಅರಣ್ಯ, ಹಸಿರು, ಎಲ್ಲಕ್ಕಿಂತ ಮುಖ್ಯವಾಗಿ ಸೌಮ್ಯ ಜನ. ಇಲ್ಲಿ ಏನು ಅಂತ ಭಾರಿ ಗಲಾಟೆ ಗದ್ದಲ ಮಾಡ್ಕೊಳ್ಳೋಂಥ ಜನ ಇಲ್ಲ, ಭಾಳ ಸೌಮ್ಯವಾಗಿ ವರ್ತನೆ ಮಾಡ್ತಕ್ಕಂಥ ಜನಗಳು. ಇಲ್ಲಿ ಆಹಾರದ ವೈವಿಧ್ಯತೆ, ಇವೆಲ್ಲವೂ ನೆನಪಾಗ್ತವೆ ಚಿಕ್ಕಮಗಳೂರು ಅಂತ ಹೇಳಿದ್ರೆ.
ಅದ್ಭುತ ಅದ್ಭುತ ಬುದ್ಧಿ.
ಇನ್ನು ಚಿಕ್ಕಮಗಳೂರು ಬಗ್ಗೆ ಇನ್ನೊಂದು ಮಾತು ಹೇಳೋದಾದ್ರೆ, ಇದು ಒಂಥರ ಮಲೆನಾಡು, ಅರೆಮಲೆನಾಡು, ಬಯಲುಸೀಮೆ ಮೂರನ್ನು ಒಳಗೊಂಡಿರ್ತಕ್ಕಂಥ ಒಂದು ಜಿಲ್ಲೆ. ಹಾಗಾಗಿ ಇಡೀ ಜಿಲ್ಲೆಯನ್ನು ಆಳ್ವಿಕೆ ಮಾಡೋರಿಗೆ ಅಷ್ಟೇ ಸವಾಲುಗಳನ್ನು ಹೊಂದಿರತಕ್ಕಂಥ ಜಿಲ್ಲೆ ಅಂತ ಹೇಳ್ಬೋದು. ಸಾಂಸ್ಕೃತಿಕವಾಗಿ ಶ್ರೀಮಂತ ಪರಂಪರೆಗಳನ್ನು ಹೊಂದಿರತಕ್ಕಂಥದ್ದು. ಅಷ್ಟು ಜಗತ್ತಿಗೆ ಆ ಸಂಸ್ಕೃತಿ ಎಕ್ಸ್ಪೋಸ್ ಆಗಿಲ್ಲ ಅನ್ನುವಂಥ ಕೊರಗು ಕೂಡ ನಮಗಿದೆ.
ಇಷ್ಟೊತ್ತು ಇಡೀ ದಿನ ನಮಗೋಸ್ಕರ ಟೈಮನ್ನ ಮೀಸಲಿಟ್ಟು ನಿಮ್ಮ ಒಂದು ಆಶೀರ್ವಾದನ ನಮ್ಮ ISIRI TODAYಗೆ ಟಾಕ್ ವಿತ್ RB segment ಅಲ್ಲಿ ನಿಮ್ಮ ಸಮಯ ಕೊಟ್ಟು, ನಿಮ್ಮ ಮಾರ್ಗದರ್ಶನ ಕೊಟ್ಟು, ನಿಮ್ಮ ಅನುಭವಗಳನ್ನ ಹಂಚ್ಕೊಂಡು ನಮಗೆ ಇಷ್ಟೊತ್ತು ಸಮಯ ಕೊಟ್ಟಿದ್ದೀರ. ಅನಂತ ಅನಂತ ಶರಣುಗಳು ಬುದ್ಧಿ.
ಒಳ್ಳೇದು ಒಳ್ಳೇದು.
ನಿಮ್ಮ ಆಶೀರ್ವಾದ ಹೀಗೇ ಇರಲಿ. ಹಾಗಾಗಿ ಇವತ್ತು ಈ ಕಾರ್ಯಕ್ರಮನ ಸಂಪೂರ್ಣಗೊಳಿಸುವ ಮುನ್ನ ನಮ್ಮ ಚಿಕ್ಕಮಗಳೂರಲ್ಲಿ ಅಪ್ಕಮಿಂಗ್ ಡೇಸ್ ಅಲ್ಲಿ ಕ್ಲೈಮೇಟ್ ಇಶ್ಯೂಸ್ ಮತ್ತೆ ಡಿಸಾಸ್ಟರ್ ಆ ಇಶ್ಯೂಸ್ ಅಪ್ಕಮಿಂಗ್ ಡೇಸ್ ಅಲ್ಲಿ ತುಂಬಾ ಚಾಲೆಂಜಿಂಗ್ ಆಗಿರೋದ್ರಿಂದ ನಾವು ಟಾಕ್ ವಿತ್ RBಲಿ ಏನ್ ಕೊಡ್ತಿರೋದು ಸಂದೇಶ ಅಂದ್ರೆ, ಗಿಡ ನೆಟ್ಟಿ ಅದ್ರ ಜೊತೆಗೆ ಮರಗಳನ್ನು ಬೆಳೆಸಿ ಪರಿಸರ ಉಳಿಸಿ ಅನ್ನೋ ಒಂದು ಗೋ ಗ್ರೀನ್ ಮೆಸೇಜ್ ಕೊಡ್ತಾ ಇದೀವಿ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಇವತ್ತು ಪ್ರಸ್ತುತಪಡಿಸ್ತಿದೀವಿ ಒಂದು ಸಸ್ಯ ಕುರ್ಕುಮ ಅಂತ.
ಎಂಥದ್ದು? ಕುಕ್ಕುಮ.
ಕುರ್ಕುಮ ಅಂತ.
ಕುಕ್ಕುಮ. ಹ್ಮ್
ಇದು ಭಾರತೀಯ ಅಂದ್ರೆ ಭಾರತ, ಸೌತ್ ಈಸ್ಟ್ ಏಷ್ಯಾ ಮತ್ತೆ ಚೈನಾ ಏರಿಯಾ ಮತ್ತೆ ನಮ್ಮ ಸಬ್ ಕಾಂಟಿನೆಂಟ್ ಅಲ್ಲಿ ಒಂದು ನೇಟಿವ್ ಸ್ಪೀಶೀಸ್, ಇಲ್ಲಿದ ಸ್ಪೀಶೀಸ್.
ಹ್ಮ್ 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 ಹ್ಮ್
ಇದು ಟ್ಯೂಬರ್ ಇರುತ್ತೆ ಬುದ್ಧಿ. ಕುರ್ಕುಮ ಅನ್ನೋ ಪದ ಯಾಕೆ ಬಂತಂದ್ರೆ ಸ್ಯಾನ್ಸ್ಕ್ರಿಟ್ ಅಲ್ಲಿ ಅದು ಕುಂಕುಮ. ಸೊ ಇದು ಅರಿಶಿನ ತರ ಇದ್ರದ್ದೇ ಒಂದು ಟ್ಯೂಬರ್ ಇರುತ್ತೆ.
ಓಕೆ, ಗಡ್ಡೆ ಬರುತ್ತೆ. ಹಾಂ ಹಾಂ ಹಾಂ.
ಸೊ ಇದು 6 ತಿಂಗಳಿಗೆ ಒಂದ್ಸಲಿ ಹೂ ಬಿಡೋದು.
ಹ್ಮ್
ಜೊತೆಗೆ ಯಾವಾಗ್ಲೂ ಮಾಯಿಶ್ಚರ್ ಇರ್ಬೇಕು, ನೀರ್ ಇರ್ಬೇಕು, ತೇವಾಂಶ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಇದನ್ನ ನಮ್ಮ ಪೂರ್ವಜರು ಇಲ್ಲಿನ ಸ್ಥಳೀಯವಾಗಿ ಬೆಣ್ಣೆಗೆ, ಆಮೇಲೆ ಬೇರೆ ಬೇರೆ ಆಹಾರ ಪದ್ಧತಿ ಬಣ್ಣವಾಗಿ ಕುರ್ಕುಮ ಇದ್ರದ್ದು ಗೆಡ್ಡೆಯನ್ನ ಮಾಡ್ತಿದ್ರು.
ಹ್ಮ್ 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 ಹ್ಮ್
ಹಾಗಾಗಿ ಈ ಒಂದು ಕುರ್ಕುಮ ಗಿಡ ನಮ್ಮ ಬಸವ ತತ್ವ ಪೀಠದಲ್ಲಿ ಪಸರಿಸಿ ಒಂದು ಒಳ್ಳೆ ಮೆಸೇಜ್ ಕೊಡುತ್ತೆ ಗೋ ಗ್ರೀನ್ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ.
ಆಗಲಿ, ಖಂಡಿತ.
ಬುದ್ಧಿ ಕುರ್ಕುಮ ಗಿಡ
thanks ಕಣ, ಭಾಳ ಸಂತೋಷ ಆಯ್ತಪ್ಪ.
ನಿಮ್ಮ ಎರಡು ಅನಿಸಿಕೆಗಳು.
ಒಳ್ಳೆ ಅಪರೂಪದ ಗಿಡ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಟಾಕ್ ವಿತ್ RBಯ ವಿಶೇಷ ಸಂದರ್ಶನದಲ್ಲಿ ಅತಿಥಿಯಾಗಿ ಬಂದಿದ್ದು ಪರಮ ಪೂಜ್ಯರಾದ ಬಸವತತ್ವ ಪೀಠ ಚಿಕ್ಕಮಗಳೂರು ಹಾಗೂ ಬಸವ ಕೇಂದ್ರ ಶಿವಮೊಗ್ಗದ ಪೀಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ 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 ಬಸವಮರುಳಸಿದ್ಧ ಸ್ವಾಮೀಜಿಯವರು. ಅವರು ತಮ್ಮ ಅನುಭವಗಳನ್ನ ನಮ್ಮೆಲ್ಲರ ಜೊತೆ ಹಂಚ್ಕೊಂಡ್ರು. ಹೀಗೆ ನಮ್ಮನ್ನ ಪ್ರೋತ್ಸಾಹಿಸ್ತೀರಿ. ಮತ್ತೆ ಭೇಟಿಯಾಗೋಣ ನಂತರದ ಒಂದು ವಿಶೇಷ ಸಾಧಕರ ಕುರ್ಚಿಯಲ್ಲಿ ವಿಶೇಷ ಸಾಧನೆ ಮಾಡಿರುವ ಇನ್ನೋರ್ವ ಸಾಧಕರ ಜೊತೆಗೆ. ಅಲ್ಲಿಯವರೆಗೂ ಎಲ್ಲಾ ಸ್ಥಳೀಯ ಸುದ್ದಿಗಳಿಗಾಗಿ ISIRI TODAYಯನ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಯಾರನ್ನ ಬಯಸ್ತೀರಾ ಈ ಸಾಧಕರ ಕುರ್ಚಿ ಮೇಲೆ, ಅಥವಾ ಯಾವ ಸಾಧಕರನ್ನ ಪರಿಚಯಿಸಬೇಕು ಅಂತ ನಮಗೆ ಹೇಳ್ತೀರಾ, ಅವರ ಹೆಸರನ್ನ ಕೆಳಗಡೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ, ಇಲ್ಲ ಬರ್ತಿರುವಂತಹ ಸಂಖ್ಯೆಗೆ ವಾಟ್ಸ್ಆಪ್ ಮಾಡಿ. ಅಲ್ಲಿಯವರೆಗೂ ಶರಣು ಶರಣಾರ್ಥಿ, ನಮಸ್ತೆ.